ಒಂದು ನುಸಿ ಹತ್ತಿದ ಜೋಳ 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 ಇನ್ನೊಂದು ಹಗೆ ಒಳಗಿಟ್ಟಿರ್ತಕ್ಕಂತಹ ಜೋಳ ಜೋಳ ಒಂದು ಒಂದು ಬಿತ್ತು ಜೋಳ ಬಿತ್ತು ಜೋಳ.
ನುಸಿ ಹತ್ತಿದ ಜೋಳ, ಇನ್ನೊಂದು ಹಗೆ ಒಳಗಿಟ್ಟಿರ್ತಕ್ಕಂತಹ ಜೋಳ, ಒಂದು ಬಿತ್ತು ಜೋಳ. ಬಹುಶಃ ಸಾಮಾನ್ಯವಾಗಿ ನಾವೆಲ್ಲರೂ ಜೋಳವನ್ನು ನೋಡಿದ್ದೀರಿ, ಬಹುಶಃ ಬಿತ್ತಿದ್ದೀರಿ.
ಬಹುಶಃ ಸಾಮಾನ್ಯವಾಗಿ ನಾವೆಲ್ಲರೂ ಜೋಳವನ್ನು ನೋಡಿದ್ದೀರಿ, ಬಹುಶಃ ಬಿತ್ತಿದ್ದೀರಿ ಬಿತ್ತಿದ್ದೀರಿ ಈ ಭಾಗದಲ್ಲಿ ಕಡಿಮೆ ತೊಗರಿಯನ್ನ ತಾವು ಜಾಸ್ತಿ ಬೆಳಿತೀರಿ ಬೆಳಿತೀರಿ ಬೆಳಿತೀರಿ.
ಈ ಭಾಗದಲ್ಲಿ ಕಡಿಮೆ ತೊಗರಿಯನ್ನ ತಾವು ಜಾಸ್ತಿ ಬೆಳಿತೀರಿ, ಜೋಳವನ್ನು ಸಹಿತ ಬೆಳಿತೀರಿ, ಸ್ವಲ್ಪ ಮಟ್ಟಿಗೆ ಬೆಳಿತೀರಲ್ಲ, ಬೆಳಿತೀರಲ್ಲ ಜೋಳನು ಬೆಳಿತೀರಿ.
ಜೋಳವನ್ನು ಸಹಿತ ಬೆಳಿತೀರಿ, ಸ್ವಲ್ಪ ಮಟ್ಟಿಗೆ ಬೆಳಿತೀರಲ್ಲ ಬೆಳಿತೀರಲ್ಲ ಜೋಳನು ಬೆಳಿತೀರಿ ಬೆಳಿತೀರಿ.
ಬೆಳಿಲಿಲ್ಲ ಅಂದ್ರೆ ಪರವಾಗಿಲ್ಲ, ನೋಡಿದ್ದೀರಿ ಜೋಳವನ್ನ, ಎಲ್ಲರೂ ನೋಡಿದ್ದೀರಿ.
ಬೆಳಿಲಿಲ್ಲ ಅಂದ್ರೆ ಪರವಾಗಿಲ್ಲ, ನೋಡಿದ್ದೀರಿ ಜೋಳವನ್ನ, ಎಲ್ಲರೂ ನೋಡಿ ಎಲ್ಲರೂ ನೋಡಿ ಎಲ್ಲರೂ ನೋಡಿ.
ಹೇಳುತ್ತಾ ಇದೆ, ಒಂದನೇ ಜೋಳ ನುಸಿ ಹತ್ತಿದ ಜೋಳ,
ಹೇಳುತ್ತಾ ಇದೆ, ಒಂದನೇ ಜೋಳ ನುಸಿ ಹತ್ತಿದ ಜೋಳ ಜೋಳ ಜೋಳ.
ಅದು ತಿನ್ನಕ್ಕೂ ಬರೋದಿಲ್ಲ, ಬಿತ್ತಾಕು ಬರೋದಿಲ್ಲ.
ಅದು ತಿನ್ನಕ್ಕೂ ಬರೋದಿಲ್ಲ ಬರೋದಿಲ್ಲ ಬಿತ್ತಾಕು ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ.
ಹಂಗ ಕೆಲವು ಜನ ಹೆಂಗ ಅಂತಂದ್ರ ಅವು ಮನಿಯೊಳಗೂ ಉಪಯೋಗ ಇರೋದಿಲ್ಲ, ಇಲ್ಲಿ ಬಂದು ನಾವು ಉಪಯೋಗ ಆಗಬೇಕಂದ್ರೂ ಅವು ಇಲ್ಲಿ ಬರೋದಿಲ್ಲ.
ಹಂಗ ಕೆಲವು ಜನ ಹೆಂಗ ಅಂತಂದ್ರ ಅಂತಂದ್ರ ಅವು ಮನಿಯೊಳಗೂ ಉಪಯೋಗ ಇರೋದಿಲ್ಲ ಇರೋದಿಲ್ಲ. ಇಲ್ಲಿ ಬಂದು ನಾವು ಉಪಯೋಗ ಆಗಬೇಕಂದ್ರ ಅವು ಇಲ್ಲಿ ಬರೋದಿಲ್ಲ.
ಅವು ಹೆಂಗ ಅಂತಂದ್ರ ನುಸಿ ಹತ್ತಿದ ಜೋಳ ಇದ್ದಂಗ.
ಅವು ಹೆಂಗ ಅಂತಂದ್ರ ನುಸಿ ಹತ್ತಿದ ಜೋಳ ಇದ್ದಂಗ ಜೋಳ ಇದ್ದಂಗ ಜೋಳ.
ಇನ್ನು ಎರಡನೇ ಜೋಳ, ಅವು ಹಗೆ ಇದ್ದ ಹಗೆ ಒಳಗಿದ್ದ ಜೋಳ.
ಇನ್ನು ಎರಡನೇ ಜೋಳ ಎರಡನೇ ಜೋಳ ಅವು ಹಗೆ ಹಗೆ ಒಳಗಿದ್ದ ಜೋಳ.
ಹಗೆ ಒಳಗಿದ್ದು ಅಂತಂದ್ರೆ ಏನೋ ತಿನ್ನಾಕಟ್ಟೆ ಬರ್ತಾವ, ಬಿತ್ತಾಕ್ ಬರೋದಿಲ್ಲ.
ಹಗೆ ಒಳಗಿದ್ದು ಅಂತಂದ್ರೆ ಏನೋ ತಿನ್ನಾಕಟ್ಟೆ ಬರ್ತಾವ, ಬಿತ್ತಾಕ್ ಬರೋದಿಲ್ಲ.
ಅವು ಓನ್ಲಿ ತಿನ್ನೋ ಅಷ್ಟೇ.
ಅವು ಓನ್ಲಿ ತಿನ್ನೋ ಅಷ್ಟೇ.
ಬಹುಶಃ ಅವಾಗೆಲ್ಲ ನಮ್ಮ ಹಿರಿಯರು ಹಗೆ ಮಾಡಿಡ್ತಿದ್ರು.
ಬಹುಶಃ ಅವಾಗೆಲ್ಲ ನಮ್ಮ ಹಿರಿಯರು ಹಗೆ ಮಾಡಿರ್ತಿದ್ರು.
ಈಗೆಲ್ಲ ನಾವು ಚೀಲದಾಗ ಹೆಂಗ ತುಂಬಿಡ್ತೇವಲ್ಲ, ಅವಾಗೆಲ್ಲ ನೆಲದೊಳಗ ಹಗೆ ಮಾಳಿಗೆಗಳನ್ನಂತ ಮಾಡಿ ವರ್ಷಗಟ್ಟಲೆ ಅದರೊಳಗೆ ಮುನ್ನೂರು ಚೀಲ ಐದು ನೂರು ಚೀಲ ಜೋಳಗಳನ್ನ ಅದ್ರಾಗ ಸಂಗ್ರಹ ಮಾಡಿ ಇಡ್ತಿದ್ರು.
ಈಗೆಲ್ಲ ನಾವು ಚೀಲದಾಗ ಹೆಂಗ ತುಂಬಿಡ್ತೇವಲ್ಲ, ಅವಾಗೆಲ್ಲ ನೆಲದೊಳಗ ಹಗೆ ಮಾಳಿಗೆಗಳನ್ನಂತ ಮಾಡಿ ವರ್ಷಗಟ್ಟಲೆ ಅದರೊಳಗೆ ಮುನ್ನೂರು ಚೀಲ ಐದು ನೂರು ಚೀಲ ಜೋಳಗಳನ್ನ ಅದ್ರಾಗ ಸಂಗ್ರಹ ಮಾಡಿ ಇಡ್ತಿದ್ರು ಮಾಡಿ ಇಡ್ತಿದ್ರು.
ಆ ಏನು ಆ ಹಗೆ ಒಳಗೆ ಇಡ್ತಿದ್ರಲ್ಲ ಜೋಳಗಳನ್ನ, ಅದು ತಿನ್ನಾಕ ಮಾತ್ರ ಬರ್ತಿತ್ತೇ ವಿನಃ ಬಿತ್ತಲಕ್ಕೆ ಬರ್ತಿರ್ಲಿಲ್ಲ.
ಆ ಏನು ಆ ಹಗೆ ಒಳಗೆ ಇಡ್ತಿದ್ರಲ್ಲ ಜೋಳಗಳನ್ನ ಜೋಳಗಳನ್ನ ಅದು ತಿನ್ನಾಕ ಮಾತ್ರ ಬರ್ತಿತ್ತೇ ವಿನಃ ಬಿತ್ತಲಿಕ್ಕೆ ಬರ್ತಿರ್ಲಿಲ್ಲ ಬರ್ತಿರ್ಲಿಲ್ಲ.
ಅಂತಹ ಜೋಳ ಹೆಂಗ ಯಾರು ಅಂತಂದ್ರ, ಇಲ್ಲಿಟ್ಟು ಚಲೋ ಪುರಾಣ ನಡೆದದೆ, ಬಸವ ಪುರಾಣ ನಡೆದದೆ, ಅಲ್ಲಿ ಹೋಗಿ ಏನು ಮಾಡೋದು, ಈ ತರ ಮನ್ಯಾಗ ಕುಂತ ಧಾರಾವಾಹಿ ನೋಡ್ಕೊಂತ ಮನ್ಯಾಗ ಕುಂಡ್ರ ನೀನಂತ ಅದಾರಲ್ಲ, ಅವರೆಲ್ಲರೂ ಹೆಂಗಂದ್ರ ಹಗೆ ಒಳಗೆ ಜೋಳ ಇದ್ದಂಗ ಅವು ತಿನ್ನಾಕಟ್ಟೆ ಬರ್ತಾವ, ಬಿತ್ತಾಕ್ ಬರೋದಿಲ್ಲ.
ಅಂತಹ ಜೋಳ ಹೆಂಗ ಯಾರು ಅಂತಂದ್ರ ಇಲ್ಲಿ ಚಲೋ ಪುರಾಣ ನಡೆದದೆ, ಬಸವ ಪುರಾಣ ನಡೆದದೆ, ಅಲ್ಲಿ ಹೋಗಿ ಏನ್ ಮಾಡೋದು, ಈ ತರ ಮನ್ಯಾಗ ಕುಂತು ಧಾರಾವಾಹಿ ನೋಡ್ಕೊಂತ ಮನ್ಯಾಗ ಕುಂಡ್ರ ನೀನಂತ ಅದಾರಲ್ಲ, ಅವರೆಲ್ಲರೂ ಹೆಂಗಂದ್ರ ಹಗೆ ಒಳಗೆ ಜೋಳ ಇದ್ದಂಗ ಅವು ತಿನ್ನಾಕಟ್ಟೆ ಬರ್ತಾವ, ಬಿತ್ತಾಕ್ ಬರೋದಿಲ್ಲ ಬಿತ್ತಾಕ್ ಬರೋದಿಲ್ಲ.
ಇನ್ನು ಕೊನೆಗೆ ಬಿತ್ತು ಜೋಳ, ಅವು ತಿನ್ನಾಕು ಬರ್ತಾವ, ಬಿತ್ತಕ್ಕೂ ಬರ್ತಾವ.
ಇನ್ನು ಕೊನೆಗೆ ಬಿತ್ತು ಜೋಳ, ಅವು ತಿನ್ನಾಕು ಬರ್ತಾವ ಬಿತ್ತಕ್ಕೂ ಬರ್ತಾವ ಬರ್ತಾವ.
ಬಿತ್ತು ಜ್ವಾಳ ಯಾವ ಅಂತಂದ್ರ ಇಲ್ಲಿನೇನು ನೀವೆಲ್ಲರೂ ಬಂದು ಕುಳಿತುಕೊಂಡಿರಲ್ಲ, ನೀವೆಲ್ಲ ಬಿತ್ತು ಜ್ವಾಳಗಳಿದ್ದಂಗ, ಬಿತ್ತು ಜ್ವಾಳಗಳಿದ್ದಂಗ.
ಬಿತ್ತು ಜೋಳ ಯಾವ ಅಂತಂದ್ರ ಇಲ್ಲೇನೇನು ನೀವೆಲ್ಲರೂ ಬಂದು ಕುಳಿತುಕೊಂಡಿರಲ್ಲ, ನೀವೆಲ್ಲ ಬಿತ್ತು ಜೋಳಗಳಿದ್ದಂಗ ಬಿತ್ತು ಜೋಳಗಳಿದ್ದಂಗ ಜೋಳಗಳಿದ್ದಂಗ.
ನಿಮಗ ಅವಾಗ ಅವಾಗ ಇಟ್ಟು ಹವಾ ಹಾಕೊಂತನ ಮುಂದೆ ಹೋಗ್ಬೇಕು ನಾವು, ಇಟ್ಟು ಡೋಸ್ ಕೊಡ್ಕೊಂತನ ಮುಂದೆ ಹೋಗ್ಬೇಕಂದ್ರೆ ನೀವು ಆಕ್ಟಿವ್ ಆಗಿರುತ್ತೆ.
ನಿಮಗ ಅವಾಗ ಅವಾಗ ಇಟ್ಟು ಹವಾ ಹಾಕೊಂತಾನ ಮುಂದೆ ಹೋಗ್ಬೇಕು ನಾವು ಹೋಗ್ಬೇಕು ನಾವು ಇಟ್ಟು ಡೋಸ್ ಕೊಡ್ಕೊಂತಾನ ಮುಂದೆ ಹೋಗ್ಬೇಕಂದ್ರೆ ಆಕ್ಟಿವ್ ಆಗಿರುತ್ತೆ ಆಕ್ಟಿವ್ ಆಗಿರುತ್ತೆ.
ಬಿತ್ತು ಜ್ವಾಳ
ಬಿತ್ತು ಜೋಳ ಬಿತ್ತು ಜೋಳ ಬಿತ್ತು ಜೋಳ ಬಿತ್ತು.
ಅಂತಹ ಪರಮ ಪವಿತ್ರ ಭಾವನೆಯನ್ನು ಇಟ್ಟುಕೊಂಡು ತಾವೆಲ್ಲರೂ ಶ್ರವಣವನ್ನ ಮಾಡಲಿಕ್ಕೆ ಬಂದಿದ್ದೀರಿ.
ಅಂತಹ ಪರಮ ಪವಿತ್ರ ಭಾವನೆಯನ್ನು ಇಟ್ಟುಕೊಂಡು ತಾವೆಲ್ಲರೂ ಶ್ರವಣವನ್ನ ಮಾಡ್ಲಿಕ್ಕೆ ಬಂದಿದ್ದೀರಿ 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 ಬಂದಿದ್ದೀರಿ.
ಪುರಾಣವನ್ನ, ಪ್ರವಚನಗಳನ್ನ, ಕೀರ್ತನೆಯನ್ನ, ಶಾಸ್ತ್ರವನ್ನ ನಾವೆಲ್ಲರೂ ಸಾವಿರಾರು ವರ್ಷಗಳಿಂದ ಭರತ ಭೂಮಿಯಲ್ಲಿ ನಾವೆಲ್ಲರೂ ನಡೆಸಿಕೊಂಡು ಬಂದಿದ್ದೇವೆ.
ಪುರಾಣವನ್ನ, ಪ್ರವಚನಗಳನ್ನ, ಕೀರ್ತನೆಯನ್ನ, ಶಾಸ್ತ್ರವನ್ನ ನಾವೆಲ್ಲರೂ ಸಾವಿರಾರು ವರ್ಷಗಳಿಂದ ಭರತ ಭೂಮಿಯಲ್ಲಿ ನಾವೆಲ್ಲರೂ ನಡೆಸಿಕೊಂಡು ಬಂದಿದ್ದೇವೆ ಬಂದಿದ್ದೇವೆ ಬಂದಿದ್ದೇವೆ.
ಕೇವಲ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಅಲ್ಲ ಪುರಾಣಗಳು ಪ್ರಾರಂಭವಾಗಿ.
ಕೇವಲ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಅಲ್ಲ ಪುರಾಣಗಳು ಪ್ರಾರಂಭವಾಗಿ ಪುರಾಣಗಳಿಗೆ ತನ್ನದೇ ಆಗಿರ್ತಕ್ಕಂತಹ ಇತಿಹಾಸವಿದೆ ಇತಿಹಾಸವಿದೆ ತನ್ನದೇ ಆಗಿರ್ತಕ್ಕಂತಹ ಒಂದು ಪರಂಪರೆ ಇದೆ ಪರಂಪರೆ ಸಾವಿರಾರು ವರ್ಷಗಳ ಪರ್ಯಂತರವಾಗಿ ಪುರಾಣವನ್ನು ನಾವೆಲ್ಲರೂ ಆಲಿಸ್ತಾ ಆಲಿಸ್ತಾ ಬಂದಿದ್ದೇವೆ ಬಂದಿದ್ದೇವೆ.
ಪುರಾಣಗಳಿಗೆ ತನ್ನದೇ ಆಗಿರತಕ್ಕಂತಹ ಇತಿಹಾಸವಿದೆ, ತನ್ನದೇ ಆಗಿರತಕ್ಕಂತಹ ಒಂದು ಪರಂಪರೆ ಇದೆ. ಸಾವಿರಾರು ವರ್ಷಗಳ ಪರ್ಯಂತರವಾಗಿ ಪುರಾಣವನ್ನು ನಾವೆಲ್ಲರೂ ಆಲಿಸ್ತಾ ಆಲಿಸ್ತಾ ಬಂದಿದ್ದೇವೆ. ಇವತ್ತು ಆಲಿಸ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಶ್ರವಣವನ್ನು ಮಾಡ್ತಾ ಇದ್ದೇವೆ.
ಇವತ್ತು ಆಲಿಸ್ತಾ ಇದ್ದೇವೆ, ಕೇಳುತ್ತಾ ಇದ್ದೇವೆ, ಶ್ರವಣವನ್ನು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ.
ನಿನ್ನೆಯ ದಿನ ನಾವೆಲ್ಲರೂ ಕಾಯಕದ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ವಿ.
ನಿನ್ನೆ ನಾವೆಲ್ಲರೂ ಕಾಯಕದ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ.
ಬಸವ ಕಲ್ಯಾಣದ ಪುಣ್ಯಭೂಮಿಯ ಪ್ರಸಾದದ ಕುಂಡದಲ್ಲಿ ಉದ್ಭವವಾಗಿರ್ತಕ್ಕಂತಹ ಅಪಗಾನಿಸ್ತಾನದಿಂದ ಬಸವಣ್ಣನವರನ್ನ ಹುಡುಕಿಕೊಂಡು ಕಲ್ಯಾಣಕ್ಕೆ ಬಂದಿರತಕ್ಕಂತಹ ಮರುಳು ಶಂಕರ ಕುರಿತು ನಾವೆಲ್ಲರೂ ಚಿಂತನೆಯನ್ನ ಮಾಡಿದ್ದೇವೆ.
ಬಸವ ಕಲ್ಯಾಣದ ಪುಣ್ಯಭೂಮಿಯ ಪ್ರಸಾದದ ಕುಂಡದಲ್ಲಿ ಉದ್ಭವವಾಗಿರ್ತಕ್ಕಂತಹ ಅಫ್ಘಾನಿಸ್ತಾನದಿಂದ ಬಸವಣ್ಣನವರನ್ನು ಹುಡುಕಿಕೊಂಡು ಕಲ್ಯಾಣಕ್ಕೆ ಬಂದಿರತಕ್ಕಂತಹ ಮರುಳು ಶಂಕರ ಕುರಿತು ನಾವೆಲ್ಲರೂ ಚಿಂತನೆಯನ್ನ ಮಾಡಿದ್ದೇವೆ ಮಾಡಿದರು.
ಎಷ್ಟು ಕಾಯಕವನ್ನ ನಿಷ್ಠೆಯಿಂದ ಮಾಡಿದ್ರು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ನಿನ್ನೆಯ ದಿನ ಶ್ರವಣವನ್ನ ಮಾಡಿದ್ದೇವೆ.
ಎಷ್ಟು ಕಾಯಕವನ್ನ ನಿಷ್ಠೆಯಿಂದ ಮಾಡಿದ್ರು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ನಿನ್ನೆಯ ದಿನ ಶ್ರವಣವನ್ನ ಮಾಡಿದ್ದೇವೆ ಮಾಡಿದ್ದೇವೆ.
ಬಸವಣ್ಣನವರು ಹೇಳುವ ಹಾಗೆ ಕಾಯಕವೇ ಕೈಲಾಸ, ಕಾಯಕವನ್ನ ಮಾಡೇ ನೀವು ಪ್ರಸಾದವನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ತತ್ವ ಸಿದ್ಧಾಂತ.
ಬಸವಣ್ಣನವರು ಹೇಳುವ ಹಾಗೆ ಕಾಯಕವೇ ಕೈಲಾಸ, ಕಾಯಕವನ್ನ ಮಾಡೇ ನೀವು ಪ್ರಸಾದವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ತತ್ವ ಸಿದ್ಧಾಂತ.
ನೋಡ್ರಿ, ಮೂರು ಊಟ ಮಾಡೋರು ಈ ಭೂಮಿ ಮೇಲೆ ಅದಾರ, ಮೂರು ತರದ ಊಟ ಮಾಡೋರು ಈ ಭೂಮಿ ಮೇಲೆ ಅದಾರ.
ನೋಡ್ರಿ ನೋಡ್ರಿ ನೋಡ್ರಿ, ಮೂರು ಊಟ ಮಾಡೋರು ಈ ಭೂಮಿ ಮೇಲೆ ಅದಾರ, ಮೂರು ತರದ ಊಟ ಮಾಡೋರು ಈ ಭೂಮಿ ಮೇಲೆ ಅದಾರ.
ಒಂದು ಹಳಸಿದ್ದ ಊಟ ಮಾಡೋರು ಅದಾರ, ಒಂದು ಆರಿದ್ದ ಊಟ ಮಾಡೋರು ಅದಾರ, ಒಂದು ಬಿಸಿದ ಊಟ ಮಾಡೋರು ಅದಾರ.
ಒಂದು ಒಂದು ಹಳಸಿದ ಊಟ ಮಾಡೋರದಾರ, ಒಂದು ಆರಿದ ಊಟ ಮಾಡೋರದಾರ, ಒಂದು ಒಂದು ಬಿಸಿದ ಊಟ ಮಾಡೋರದಾರ.
ಅಜ್ಜವರ ಹಳಸಿದ್ದುಣ್ಣವರು, ಆರಿದ್ದುಣ್ಣವರು, ಬಿಸಿದುಣ್ಣವರು ಅಂದ್ರೆ ಯಾರು ಅಂತ ನೀವು ನನಗ್ ಪ್ರಶ್ನೆ ಮಾಡಿದ್ರ, ಆರಿದ್ದ ಯಾರು ಉಣ್ತಾರ, ಹಳಸಿದ್ದ ಯಾರು ಉಣ್ತಾರ, ಬಿಸಿದ ಯಾರು ಉಣ್ತಾರ ಅಂತಂದ್ರ, ಯಾವ ವ್ಯಕ್ತಿ ತಮ್ಮಪ್ಪ ಗಳಿಸಿಟ್ಟಿರ್ತಕ್ಕಂತ ಆಸ್ತಿ ಒಳಗ ಆರಾಮ್ ಮನ್ಯಾಗ ಕುಂತ ತಿನ್ನಾಕತ್ತಾನಲ್ಲ, ಅವರೆಲ್ಲರೂ ಹಳಸಿದನ್ನ ಉಣ್ಣಂಗ, ಹಳಸಿದನ್ನ ಉಂಡಂಗ.
ಅಜ್ಜವರ ಹಳಸಿದ್ದುಣ್ಣವರು, ಆರಿದ್ದುಣ್ಣವರು, ಬಿಸಿದುಣ್ಣವರು ಅಂದ್ರೆ ಯಾರು ಅಂತ ನೀವು ನನಗೆ ಪ್ರಶ್ನೆ ಮಾಡಿದ್ರ ಮಾಡಿದ್ರ ಆರಿದ್ ಯಾರು ಉಣ್ತಾರ, ಹಳಸಿದ್ ಯಾರು ಉಣ್ತಾರ, ಬಿಸಿದ್ ಯಾರು ಉಣ್ತಾರ ಅಂತಂದ್ರ ಅಂದ್ರ ಯಾವ ವ್ಯಕ್ತಿ ವ್ಯಕ್ತಿ ತಮ್ಮಪ್ಪ ಅಪ್ಪ ಗಳಿಸಿಟ್ಟಿರ್ತಕ್ಕಂಥ ಆಸ್ತಿಯೊಳಗ ಆರಾಮ್ ಮನ್ಯಾಗ ಕುಂತ ತಿನ್ನಕತ್ತಾನಲ್ಲ, ಅವರೆಲ್ಲರೂ ಹಳಸಿದನ್ನ ಉಣ್ಣಂಗ ಉಣ್ಣಂಗ ಹಳಸಿದನ್ನ ಉಣ್ಣಂಗ.
ಅದರ ಹಂಗಂದ್ರ ಆರಿದ್ದನ್ನ ಉಂಡವ್ರು ಯಾರ್ರಿ?
ಹಂಗಂದ್ರ ಆರಿದ್ದನ್ನ ಉಂಡವ್ರು ಯಾರ್ರಿ?
ಮನ್ಯಾಗ ತಾವು ಆರಾಮ್ ಕುಂತು ಹೆಂಡತಿಯನ್ನ ದುಡಿಯಾಕ ಕಳಿಸಿ, ತಾಮಗ ಇಸ್ಪೇಟಾಡಿ ಸಾಲ ಮಾಡಿ ಹೆಂಡತಿ ತಾಳಿ ಒತ್ತಿ ಇಟ್ಟು ಅವ ಎಲ್ಲ ತುರು ಸಂಪತ್ತನ್ನ ಹಾಳು ಮಾಡಿ ಮಡದಿಯನ್ನು ದುಡಿಯಾಕ ಕಳಿಸಿ ಯಾರು ತಿಂತಾರಲ್ಲ, ಇವರೆಲ್ಲರೂ ಆರಿದ್ದ ತಿಂದಂಗ, ಆರಿದ್ದ ತಿಂದಂಗ.
ಮನ್ಯಾಗ ಮನ್ಯಾಗ ತಾವು ಆರಾಮ್ ಕುಂತು ಹೆಂಡತಿಯನ್ನು ದುಡಿಯಾಕ ಕಳಿಸಿ, ತಾಮಗ ಇಸ್ಪೇಟಾಡಿ ಸಾಲ ಮಾಡಿ ಹೆಂಡತಿ ತಾಳಿ ಒತ್ತಿ ಇಟ್ಟು ಅವ ಎಲ್ಲ ಸಂಪತ್ತನ್ನ ಹಾಳು ಮಾಡಿ ಮಡದಿಯನ್ನು ದುಡಿಯಾಕ ಕಳಿಸಿ ಯಾರು ತಿಂತಾರಲ್ಲ, ಇವರೆಲ್ಲರೂ ಆರಿದ್ದ ತಿಂದಂಗ ಆರಿದ್ದ ತಿಂದಂಗ.
ಇನ್ನು ಬಿಸಿದ ತಿಂದವ್ರು ಯಾರು ಅಂತಂದ್ರ, ಯಾರು ಪ್ರತಿನಿತ್ಯ ಶುದ್ಧ ಶುದ್ಧ ಕಾಯಕವನ್ನ ಮಾಡಿ ತಾವು ದಾಸೋಹವನ್ನು ಮಾಡಿ ಉಣ್ತಾರಲ್ಲ, ಅವರು ಮಾತ್ರ ಬಿಸಿದುಂಡಂಗ.
ಇನ್ನು ಬಿಸಿ ತಿಂದವ್ರು ಯಾರು ಅಂತಂದ್ರ ಯಾರು ಪ್ರತಿನಿತ್ಯ ಸತ್ತು ಶುದ್ಧ ಕಾಯಕವನ್ನ ಮಾಡಿ ತಾವು ದಾಸೋಹವನ್ನು ಉಣ್ತಾರಲ್ಲ, ಅವರು ಮಾತ್ರ ಬಿಸಿದುಂಡಂಗ ಉಂಡಂಗ.
ಇಲ್ಲಿ ಬಿಸಿದುಂಡವರು ಅದಿರಿ, ಆರಿದುಂಡವರು ಅದಿರಿ, ಹಳಸಿದುಂಡವರು ಅದಿರಿ.
ಬಿಸಿದುಂಡವರು ಅದಿರಿ, ಆರಿದುಂಡವರು ಅದಿರಿ, ಹಳಸಿದುಂಡವರು ಅದಿರಿ.
ಮೂರು ಜನ ವ್ಯಕ್ತಿಗಳು ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ, ಸಂಗಮ ಆಗಿದ್ದೇವೆ.
ಮೂರು ಜನ ವ್ಯಕ್ತಿಗಳು ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ, ಸಂಗಮ ಆಗಿದ್ದೇವೆ.
ಇರ್ಲಿ, ಪರವಾಗಿಲ್ಲ, ಅದನ್ನ ನಾವೇ ಖರ್ಚು ಮಾಡ್ಬೇಕಲ್ಲ.
ಇರ್ಲಿ, ಪರವಾಗಿಲ್ಲ, ಅದನ್ನ ನಾವೇ ಖರ್ಚು ಮಾಡ್ಬೇಕಲ್ಲ.
ನಮ್ಮಪ್ಪ ಗಳಿಸಿಟ್ಟನಂದ್ರೆ ಒಂದು ನಾವೇ ಖರ್ಚು ಮಾಡ, ಬೇರೆದವ್ರು ಖರ್ಚು ಮಾಡಕ್ ಸಾಧ್ಯ ಇಲ್ಲ, ಪರವಾಗಿಲ್ಲ.
ನಮ್ಮಪ್ಪ ಗಳಿಸಿಟ್ಟಾನಂದ್ರೆ ಒಂದು ನಾವೇ ಖರ್ಚು ಮಾಡ, ಬೇರೆದವ್ರು ಖರ್ಚು ಮಾಡಕ್ ಸಾಧ್ಯ ಇಲ್ಲ, ಪರವಾಗಿಲ್ಲ.
ಆದರೂ ಕಾಯಕ ಅನ್ನುವಂಥದ್ದು ಏನದೇ ಇಲ್ಲ, ಅದು ಬಹಳ ದೊಡ್ಡ ಶಕ್ತಿಯನ್ನು ನಮಗೆ ಕೊಡುತ್ತದೆ.
ಆದರೂ ಕಾಯಕ ಅನ್ನುವಂಥದ್ದು ಏನದೆಯಲ್ಲ, ಅದು ಬಹಳ ದೊಡ್ಡ ಶಕ್ತಿಯನ್ನು ನಮಗೆ ಕೊಡುತ್ತದೆ ಕೊಡುತ್ತದೆ.
ನೇಗಿಲ ಕುಲದೊಳಗಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ.
ನೇಗಿಲ ಕುಲದೊಳಗಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ ಧರ್ಮ.
ನೋಡ್ರಿ, ಅಪ್ಪೋರು ಹೊಲದೊಳಗ ಬಿತ್ತಾರ, ಬೆಳಿತಾರ, ಶ್ರಮ ಪಡತಾರ.
ನೋಡ್ರಿ ನೋಡ್ರಿ, ಅಪ್ಪೋರು ಹೊಲದೊಳಗ ಬಿತ್ತಾರ, ಬೆಳಿತಾರ, ಶ್ರಮ ಪಡತಾರ.
ನಮ್ಮಂಗ ನಿಮ್ಮಂಗ ಹರ್ಯಾಮ ಕುಂತ ಮನ್ಯಾಗ ಉಣ್ಣಂಗಿಲ್ಲ, ಉಣ್ಣಂಗಿಲ್ಲ.
ನಮ್ಮಂಗ ನಿಮ್ಮಂಗ ಹರ್ಯಾಮ ಕುಂತ ಮನ್ಯಾಗ ಉಣ್ಣಂಗಿಲ್ಲ ಉಣ್ಣಂಗಿಲ್ಲ.
ಕಾಯಕ, ಸೇವೆ, ಸಮಾಜದ ಸುಧಾರಣೆ ಅದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಹೇಳಿ ಪ್ರತಿನಿತ್ಯ ಹೊಲದೊಳಗ ಕಾಯಕವನ್ನೇ ಮಾಡಿ ಬಬಲಾದಿ ಮಠದೊಳಗ ದಾಸೋಹವನ್ನು ಮಾಡ್ತಕ್ಕಂತಹ ಅಪರೂಪದ ಮಹಾಯೋಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರು ಪರಮ ಪೂಜ್ಯನೀಯ ಗುರುಪಾದಲಿಂಗ ಮಹಾಶಿವಯೋಗಿಗಳು.
ಕಾಯಕ, ಸೇವೆ, ಸಮಾಜದ ಸುಧಾರಣೆ ಅದು ನನ್ನ ಕರ್ತವ್ಯ ಅಂತ ಹೇಳಿ ಪ್ರತಿನಿತ್ಯ ಹೊಲದೊಳಗ ಕಾಯಕವನ್ನೇ ಮಾಡಿ ಬಬಲಾದಿ ಮಠದೊಳಗ ದಾಸೋಹವನ್ನು ಮಾಡ್ತಕ್ಕಂತಹ ಅಪರೂಪದ ಮಹಾಯೋಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರು ಪರಮ ಪೂಜ್ಯನೀಯ ಗುರುಪಾದಲಿಂಗ ಮಹಾಶಿವಯೋಗಿಗಳು.
ಕಾಯಕ ಸುಮ್ಮನೆ ಉಣ್ಲಿಲ್ಲ, ಇವತ್ತೊಬ್ರು ವಕೀಲರು ಬಂದಿದ್ರು, ಸಾಯಂಕಾಲ ವಾಹನವನ್ನ ಹತ್ತಿ ಪ್ರವಚನಕ್ಕೆ ಬರಬೇಕಾದ್ರೆ ಅವರೊಂದು ಮಾತನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ರು.
ಕಾಯಕ ಕಾಯಕ ಸುಮ್ಮನೆ ಉಣ್ಲಿಲ್ಲ, ಉಣ್ಲಿಲ್ಲ. ಇವತ್ತೊಬ್ರು ವಕೀಲರು ಬಂದಿದ್ರು ಬಂದಿದ್ರು ಸಾಯಂಕಾಲ ವಾಹನವನ್ನು ಹತ್ತಿ ಪ್ರವಚನಕ್ಕೆ ಬರಬೇಕಾದ್ರೆ ಅವರೊಂದು ಮಾತನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ರು.
ನಾ ಹೊರಗಡೆ ಬರ್ತಾ ಇದ್ದೆ, ಅಪ್ಪ ಮಠ ಅನ್ನೋದು ಹೆಂಗಾಗೈತೆ ಅಂದ್ರೆ ಕೈಲಾಸ ಕೈಲಾಸ ಆದಂಗಾಗೈತ್ರಿ ಅಪ್ಪೋರೇ ಅನ್ನುವಂತ ಒಂದೇ ಒಂದು ಮಾತನ್ನ ಅವ್ರು ಹೇಳಿದ್ರು.
ನಾವು ಹೊರಗಡೆ ಬರ್ತಾ ಇದ್ದೆ, ಅಪ್ಪ ಅಪ್ಪ ಮಠ ಅನ್ನೋದು ಹೆಂಗಾಗೈತೆ ಅಂದ್ರೆ ಕೈಲಾಸ ಕೈಲಾಸ ಆದಂಗಾಗೈತ್ರಿ ಅಪ್ಪೋರೇ ಅನ್ನುವಂತ ಒಂದೇ ಒಂದು ಮಾತನ್ನ ಅವ್ರು ಹೇಳಿದ್ರು.
ಅದಕ್ಕೆ ನಮ್ಮ ಅಪ್ಪೋರು ಯಾವುದೇ ಉತ್ತರವನ್ನು ಕೊಡ್ಲಿಲ್ಲ, ಯಾವುದೇ ಉತ್ತರವನ್ನು ಕೊಡ್ಲಿಲ್ಲ.
ಅದಕ್ಕೆ ನಮ್ಮ ಅಪ್ಪೋರು ಯಾವುದೇ ಉತ್ತರವನ್ನು ಕೊಡ್ಲಿಲ್ಲ ಕೊಡ್ಲಿಲ್ಲ ಯಾವುದೇ ಉತ್ತರವನ್ನು ಕೊಡ್ಲಿಲ್ಲ.
ನಾ ಮಾಡೀನಿ ಅಂತ ಹೇಳ್ಬೋದಾಗಿತ್ತು, ಹ್ಮ್ ಸಾಧ್ಯ ಇಲ್ಲ ಹೇಳ್ಬೋದಾಗಿತ್ತು, ಶ್ರಮ ಪಟ್ಟಿದ್ದೇನೆ, ಮಾಡಿದ್ದೇನೆ, ಇಷ್ಟೆಲ್ಲ ಆಗಿದೆ ಅಂತ ಹೇಳ್ಬೋದಾಗಿತ್ತು.
ನಾ ಮಾಡಿನಿ ಅಂತ ಹೇಳ್ಬೋದಾಗಿತ್ತು, ಹ್ಮ್ ಸಾಧ್ಯ ಇಲ್ಲ ಇಲ್ಲ ಹೇಳ್ಬೋದಾಗಿತ್ತು, ಶ್ರಮ ಪಟ್ಟಿದ್ದೇನೆ, ಮಾಡಿದ್ದೇನೆ, ಇಷ್ಟೆಲ್ಲ ಆಗಿದೆ ಅಂತ ಹೇಳ್ಬೋದಾಗಿತ್ತು.
ಆವುದನ್ನು ಹೇಳಲಿಲ್ಲ, ಸುಮ್ಮನೆ ಮೌನವಾಗಿಯೇ ಕುಳಿತುಕೊಂಡಿದ್ರು.
ಆವುದನ್ನು ಹೇಳಲಿಲ್ಲ, ಸುಮ್ಮನೆ ಮೌನವಾಗಿಯೇ ಕುಳಿತುಕೊಂಡಿದ್ರು ಕೊಂಡಿದ್ರು.
ಆ ಬಂದ ಭಕ್ತರು ಮಠವೆಲ್ಲ ಕೈಲಾಸ ಕೈಲಾಸ ಮಂಟಪದಂಗ ಅಜ್ಜನ ಗತಿಗೆ ನಿರ್ಮಾಣ ಆಗಾಕತ್ತೈತಿ ಅಂತಂದ್ರ ಅಪ್ಪೋರು ಒಂದು ಮಾತನ್ನ ಕೊನೆಗೆ ಹೇಳ್ತಾರ, ನಂದೇನಲ್ಲ, ನನ್ನ ಭಕ್ತರ ಪರಿಶ್ರಮದ ಪ್ರತಿಫಲವೇ ಬಬಲಾದಿಯ ಶ್ರೀಮಠ.
ಆ ಬಂದ ಭಕ್ತರು ಭಕ್ತರು ಮಠವೆಲ್ಲ ಕೈಲಾಸ ಕೈಲಾಸ ಮಂಟಪದಂಗ ಅಜ್ಜನ ಗತಿಗೆ ನಿರ್ಮಾಣ ಆಗಾಕತ್ತೈತಿ ಅಂತಂದ್ರ ಅಪ್ಪೋರು ಒಂದು ಮಾತನ್ನ ಕೊನೆಗೆ ಹೇಳ್ತಾರ, ನಂದೇನಲ್ಲ, ನನ್ನ ಭಕ್ತರ ಪರಿಶ್ರಮದ ಪ್ರತಿಫಲವೇ ಬಬಲಾದಿಯ ಶ್ರೀಮಠ.
ಕಾಯಕ ನಂದೇನೋ ಅಲ್ಲಿ ಈ ಭೂಮಿ ಮೇಲೆ ದೇವರು ಕೊಟ್ಟಾನ ಅಂದ ಬಳಿಕ ದೇವರಿಗೆ ಅರ್ಪಣಾ ಮಾಡಿ ಹೋಗೋದದ ಈ ಜೀವನ ಅಷ್ಟೇ.
ಕಾಯಕ ನಂದೇನೋ ಅಲ್ಲಿ ಭೂಮಿ ಮೇಲೆ ಭೂಮಿ ಮೇಲೆ ದೇವರು ಕೊಟ್ಟಾನ ಅಂದ ಬಳಿಕ ದೇವರಿಗೆ ಅರ್ಪಣೆ ಮಾಡಿ ಹೋಗೋದದ ಈ ಜೀವನ ಅಷ್ಟೇ.
ಯಾವುದನ್ನು ನಾವು ಕಟ್ಕೊಂಡು ಹೋಲಕ್ಕೆ ಈ ಭೂಮಿ ಮೇಲೆ ಬಂದಿಲ್ಲ.
ಯಾವುದನ್ನು ನಾವು ಕಟ್ಕೊಂಡು ಹೋಗಕ್ಕೆ ಭೂಮಿ ಮೇಲೆ ಬಂದಿಲ್ಲ ಬಂದಿಲ್ಲ ಫಲವನ್ನ ಸಂಪತ್ತನ್ನ ಆವುದನ್ನು ಒಯ್ಲಕ್ಕೆ ಸಾಧ್ಯ ಇಲ್ಲ.
ಯಾವುದನ್ನು ಸಂಪತ್ತನ್ನ ಆವುದನ್ನು ಒಯ್ಲಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ಬಿಟ್ಟು ಹೋಗ್ತೇವೆಲ್ಲ, ಇಲ್ಲೇ ಬಿಟ್ಟು ಹೋಗ್ತೇವೆ.
ಇಲ್ಲೇ ಬಿಟ್ಟು ಹೋಗ್ತೇವೆ, ಬಿಟ್ಟು ಹೋಗ್ತೇವೆ, ಇಲ್ಲೇ ಬಿಟ್ಟು ಹೋಗ್ತೇವೆ.
ಆದರೆ ಶರಣರು ಹೇಳ್ತಾರ, ಇಲ್ಲಿದ್ದೀ ಕರೆ, ಈ ಭೂಮಿ ಮೇಲೆ ನೀವು ಜೀವನ ಮಾಡಾಕತ್ತಿ ಕರೆ, ಹೆಂಗ ಜೀವನ ಮಾಡಬೇಕು ಅಂತಂದ್ರ ಸತ್ಯ ಶುದ್ಧ ಕಾಯಕವನ್ನ ಮಾಡಿ ಭಗವಂತನಿಗೆ ನೀನು ಪ್ರಿಯವಾಗಬೇಕು ಅಂತ ಕಾಯಕವನ್ನ ಈ ಭೂಮಿ ಮೇಲೆ ಮಾಡಬೇಕು ಅಂತ ಕಾಯಕ.
ಆದರೆ ಶರಣರು ಹೇಳ್ತಾರ, ಇಲ್ಲಿದ್ದೀ ಕರೆ, ಈ ಭೂಮಿ ಮೇಲೆ ನೀವು ಜೀವನ ಮಾಡಕತ್ತಿ ಕರೆ, ಹೆಂಗ ಜೀವನ ಮಾಡಬೇಕು ಅಂತಂದ್ರ ಸತ್ಯ ಶುದ್ಧ ಕಾಯಕವನ್ನ ಮಾಡಿ ಭಗವಂತನಿಗೆ ಪ್ರಿಯವಾಗಬೇಕು ಅಂತ ಕಾಯಕವನ್ನ ಈ ಭೂಮಿ ಮೇಲೆ ಮಾಡಬೇಕು ಮಾಡಬೇಕು ಅಂತ ಕಾಯಕ.
ನಾವೆಂತ ಕಾಯಕ ಮಾಡಕತ್ತೀವಿ?
ನಾವೆಂತ ಕಾಯಕ ಮಾಡಕತ್ತೀವಿ?
ಇನ್ನೊಬ್ಬರು ಹೊಲದಾಗ ದುಡ್ಯಾಕ ಹೊಕ್ಕೇವಿ, ಹೆಂಗ ದುಡಿತೇವಿ?
ಇನ್ನೊಬ್ಬರ ಹೊಲದಾಗ ದುಡ್ಯಾಕ ಹೊಕ್ಕೇವಿ, ಹೆಂಗ ದುಡಿತೇವಿ?
ಮಾಲೀಕಿರು ಮಠ ಬಹಳ ಚಲೋ ದುಡಿತೇವಿ.
ಮಾಲೀಕರ ಮಠ ಬಹಳ ಚಲೋ ದುಡಿತೇವಿ.
ಜೇರ್ ಕರ್ತ ಮಾಲಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೋದ ಅಂತಂದ್ರ ಅಲ್ಲೇ ಗಿಡದ ತಳಗ ಹಾಸಿಗೆ ಹಾಸ್ಕೊಂಡು ಮಕ್ಕೊಂತೀವಿ.
ಜೇರ ಕರ್ತ ಮಾಲಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೋದ ಅಂತಂದ್ರ ಅಲ್ಲೇ ಗಿಡದ ತಳಗ ಹಾಸಿಗೆ ಹಾಸ್ಕೊಂಡು ಮಕ್ಕೊಂತೀವಿ ಮಕ್ಕೊಂತೀವಿ.
ಇದು ನಮ್ಮ ಕಾಯಕ, ನಮ್ಮ ಕಾಯಕ.
ನಮ್ಮ ಕಾಯಕ ಕಾಯಕ ನಮ್ಮ ಕಾಯಕ ನಮ್ಮ ಕಾಯಕ.
ಹೊಲಕ್ಕೆ ಹೋಗಿ ಹಂಗೆ ಬರ್ತೇವೆ ಅಂತ ತಿಳ್ಕೊಂಡ್ರೇನು?
ಹೊಲಕ್ಕೆ ಹೋಗಿ ಹಂಗೆ ಬರ್ತೀವಿ ಅಂತ ತಿಳ್ಕೊಂಡ್ರೆ ಹೊಲದಾಗ ಏನ್ರ ಇತ್ತಂದ್ರ ಗಪ್ಪು ಡೆಬ್ಬ್ಯಾಗ ಇಟ್ಕೊಂಡ ಬರೋದು, ಹಂಗ ಬರೋದು, ಹಂಗ ಬರಂಗಿಲ್ಲ, ಹಂಗ ಬರಂಗಿಲ್ಲ, ಡೆಬ್ಬ್ಯಾಗ ಇಟ್ಕೊಂಡ ಬರೋದು ಇಟ್ಕೊಂಡ ಬರೋದು.
ಹಾ, ಹೊಲದಾಗ ಏನ್ರ ಇತ್ತಂದ್ರ ಗಪ್ಪು ಊತ್ಲೆ ಡೆಬ್ಬ್ಯಾಗ ಇಟ್ಕೊಂಡ ಬರೋದು, ಹಂಗ ಹಂಗ ಬರಂಗಿಲ್ಲ, ಡೆಬ್ಬ್ಯಾಗ ಇಟ್ಕೊಂಡ ಬರೋದು. ಹಾಗಲ್ಲ ಕಾಯಕ, ಹಾಗಲ್ಲ.
ಹಾಗಲ್ಲ ಕಾಯಕ, ಹಾಗಲ್ಲ ಹಾಗಲ್ಲ.
ಹೆಂಗ ಕಾಯಕ ಮಾಡಬೇಕು ಅಂತಂದ್ರ ಮೋಳಿಗೆ ಮಾರಯ್ಯ ಕಟ್ಟಿಗೆ ಕಡಿಯುವ ಕಾಯಕವನ್ನ ಮಾಡ್ತಾ ಇದ್ದ.
ಕಾಯಕ ಮಾಡಬೇಕು ಅಂತಂದ್ರ ಮೋಳಿಗೆ ಮಾರಯ್ಯ ಕಟ್ಟಿಗೆ ಕಡಿಯುವ ಕಾಯಕವನ್ನ ಮಾಡ್ತಾ ಇದ್ದ ಇದ್ದ ಒಬ್ಬ ರಾಜ್ಯದ ಆಸ್ಥಾನದ ರಾಜ್ಯಭಾರವನ್ನು ನಿಭಾಯಿಸ್ತಕ್ಕಂಥ ಮಹಾರಾಜ ಮಹಾರಾಜ ತನ್ನ ಇಡೀ ರಾಜ್ಯವನ್ನ ತೊರೆದು, ಮಡದಿಯನ್ನ ಮಕ್ಕಳನ್ನ ಎಲ್ಲರನ್ನು ತೊರೆದು ತನ್ನ ತಂಗಿಯ ಜೊತೆಗೆ ಕಲ್ಯಾಣಕ್ಕೆ ಬಂದ ಬಂದ ಕಲ್ಯಾಣಕ್ಕೆ ಬಂದು ಸುಮ್ಮನೆ ಕೂತ್ಕೊಳ್ಳಿಲ್ಲ.
ಒಬ್ಬ ರಾಜ್ಯದ ಆಸ್ಥಾನದ ರಾಜ್ಯಭಾರವನ್ನ ನಿಭಾಯಿಸ್ತಕ್ಕಂಥ ಒಬ್ಬ ಮಹಾರಾಜ ತನ್ನ ಇಡೀ ರಾಜ್ಯವನ್ನ ತೊರೆದು, ಮಡದಿಯನ್ನ ಮಕ್ಕಳನ್ನ ಎಲ್ಲರನ್ನು ತೊರೆದು ತನ್ನ ತಂಗಿಯ ಜೊತೆಗೆ ಕಲ್ಯಾಣಕ್ಕೆ ಬಂದ. ಕಲ್ಯಾಣಕ್ಕೆ ಬಂದು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಮಹಾರಾಜ ಬಂಗಾರದ ತಟ್ಟೆ ಒಳಗೆ ಉಣಬಹುದಾಗಿತ್ತು, ಬಂಗಾರದ ಮಂಚದ ಮೇಲೆ ಮಲಗಬಹುದಾಗಿತ್ತು, ಕೈಗೊಂದಾಳ ಕಾಲಿಗೊಂದಾಳ ಇಟ್ಕೊಳ್ಬಹುದಾಗಿತ್ತು.
ಮಹಾರಾಜ ಬಂಗಾರದ ತಟ್ಟೆ ಒಳಗೆ ಉಣ್ಬೋದಾಗಿತ್ತು, ಬಂಗಾರದ ಮಂಚದ ಮೇಲೆ ಮಲಗಬಹುದಾಗಿತ್ತು, ಕೈಗೊಂದಾಳ ಕಾಲಿಗೊಂದಾಳ ಇಟ್ಕೊಳ್ಬಹುದಾಗಿತ್ತು.
ಅವ ಅಂದ, ಸಾಧ್ಯ ಇಲ್ಲ.
ಅವ ಅಂದ, ಸಾಧ್ಯ ಇಲ್ಲ.
ಕಲ್ಯಾಣದಲ್ಲಿ ಕಲ್ಯಾಣದೊಳಗಡೆ ಯಾರಿಗೆ ಅವಕಾಶ ಇದೆ ಅಂತಂದ್ರೆ ಸತ್ಯ ಶುದ್ಧ ಕಾಯಕವನ್ನ ಮಾಡೋರ್ಗೆ ಮಾತ್ರ ಕಲ್ಯಾಣದೊಳಗೆ ಅವಕಾಶ ಐತೆ ಹೊರತಾಗಿ ಹರಾಮಿ ತಿನ್ನೋರ್ಗಲ್ಲ.
ಕಲ್ಯಾಣದಲ್ಲಿ ಕಲ್ಯಾಣದೊಳಗಡೆ ಯಾರಿಗೆ ಅವಕಾಶ ಇದೆ ಅಂತಂದ್ರೆ ಸತ್ಯ ಶುದ್ಧ ಕಾಯಕವನ್ನ ಮಾಡೋರಿಗೆ ಮಾತ್ರ ಕಲ್ಯಾಣದೊಳಗೆ ಅವಕಾಶ ಐತೆ ಹೊರತಾಗಿ ಹರಾಮಿ ತಿನ್ನೋರ್ಗಲ್ಲ.
ಕಾಯಕ, ಸತ್ಯ ಶುದ್ಧ ಕಾಯಕ.
ಕಾಯಕ ಕಾಯಕ ಸತ್ಯ ಶುದ್ಧ ಕಾಯ ಶುದ್ಧ ಕಾಯ.
ಅವ ಅಂದ ಏನ್ ಮಾಡಬೇಕು?
ಅವ ಅಂದ ಏನ್ ಮಾಡ್ಬೇಕು ಮಾಡಬೇಕು?
ಅವ ಅಂದ ಕಟ್ಟಿಗೆ ಕಡಿಯುವ ಕಾಯಕವನ್ನು ನಾ ಮಾಡಬೇಕು.
ಅವ ಅಂದ ಕಟ್ಟಿಗೆ ಕಡಿಯುವ ಕಾಯಕವನ್ನ ನಾ ಮಾಡಬೇಕು ಮಾಡಬೇಕು.
ಕಟ್ಟಿಗೆ ಕಡಿಯೋದು, ಆ ಕಟ್ಟಿಗೆಯನ್ನು ಮಾರೋದು, ಮಾರಿ ತಾನು ಅಟ್ಟ ತಿನ್ನೋದಲ್ಲ, ಜಂಗಮರಿಗೆ ಪ್ರಸಾದವನ್ನ ಮಾಡಿಸೋದು.
ಕಟ್ಟಿಗೆ ಕಡಿಯೋದು ಕಡಿಯೋದು ಆ ಕಟ್ಟಿಗೆಯನ್ನು ಮಾರೋದು, ಮಾರಿ ತಾನು ತಿನ್ನೋದಲ್ಲ, ಜಂಗಮರಿಗೆ ಪ್ರಸಾದವನ್ನ ಮಾಡಿಸೋದು.
ಜಂಗಮರು ಉಂಡ ಬಳಿಕ ತನಗೆಟ್ಟು ಉಳಿತೈತಿ ಅಟ ಉಣ್ಣೋದು, ಉಳಿದ್ರ ಉಣ್ಣೋದು, ಉಳಿಲಿಲ್ಲ ಅಂದ್ರೆ ಮರುದಿನ ಕಾಯಕವನ್ನ ಮಾಡೇ ದಾಸೋಹವನ್ನ ಮಾಡೇ ಪ್ರಸಾದ ಮಾಡೋದು.
ಜಂಗಮರು ಉಂಡ ಬಳಿಕ ತನಗೆ ಎಷ್ಟು ಉಳಿತೈತಿ ಅಟ ಉಣ್ಣೋದು ಉಣ್ಣೋದು ಉಳಿದ್ರ ಉಣ್ಣೋದು, ಉಳಿಲಿಲ್ಲ ಅಂದ್ರೆ ಮರುದಿನ ಕಾಯಕವನ್ನ ಮಾಡೇ ದಾಸೋಹವನ್ನ ಮಾಡೇ ಪ್ರಸಾದ ಮಾಡೋದು.
ಹೆಂಗ ಒಂದು ದಿನ ಕಟ್ಟಿಗೆ ಕಡಿಬೇಕಾದ್ರೆ ನಿಮಗೆ ಹೇಳ್ತೀನಿ ಹೆಂಗ ಶಕ್ತಿ ಇರ್ತದೆ ಕಾಯಕದಲ್ಲಿ ಶಿವಯೋಗದಲ್ಲಿ ಅಂದ್ರ, ಕಟ್ಟಿಗೆ ಕಡಿಬೇಕಾದ್ರ ಏನಾಗ್ಬಿಡ್ತದೆ ಒಂದು ಪ್ರಸಂಗ ಅಂದ್ರೆ, ಕೊರಳೊಳಗಿದ್ದ ಲಿಂಗ ಜಾರಿ ತಳಗ ಬಿದ್ದು ಬಿಡುತ್ತದೆ.
ಹೆಂಗ ಹೆಂಗ ಒಂದು ದಿನ ಕಡಿಬೇಕಾದ್ರೆ ನಿಮ್ಗೆ ಹೇಳ್ತೀನಿ ಹೆಂಗ ಶಕ್ತಿ ಇರ್ತದೆ ಕಾಯಕದಲ್ಲಿ ಶಿವಯೋಗದಲ್ಲಿ ಅಂದ್ರ ಅಂದ್ರ ಕಟ್ಟಿಗೆ ಕಡಿಬೇಕಾದ್ರ ಏನಾಗ್ಬಿಡ್ತದೆ ಒಂದು ಪ್ರಸಂಗ ಅಂದ್ರೆ ಅಂದ್ರೆ ಕೊರಳೊಳಗಿದ್ದ ಲಿಂಗ ಜಾರಿ ತಳಗ ಬಿದ್ದು ಬಿಡುತ್ತದೆ ಬಿದ್ದು ಬಿಡುತ್ತದೆ ಬಿದ್ದು ಬಿಡುತ್ತದೆ.
ಕೊರಳೊಳಗಿದ್ದ ಲಿಂಗ ತಳಗ ಜಾರಿ ಬಿದ್ದಗಳನೆ ಮೋಳಿಗೆಯ ಮಾರಯ್ಯ ಅಂತಾನ, ಲಿಂಗಯ್ಯ ಇಷ್ಟೆಲ್ಲ ಪೂಜೆಯನ್ನ ಪುನಸ್ಕಾರವನ್ನ ಮಾಡಿ ಸತ್ಯ ಶುದ್ಧ ಕಾಯಕವನ್ನ ಮಾಡತಕ್ಕಂತ ನನ್ನನ್ನ ನೀನು ಬಿಟ್ಟು ಹೋಗಿ ಅಂದ್ರ ನಾನ್ ನಿನ್ನ ಹೊಳ್ಳೆ ಮುಟ್ಟೋದಿಲ್ಲ ಅಂದವ.
ಕೊರಳೊಳಗಿದ್ದ ಲಿಂಗ ತಳಗ ಜಾರಿ ಬಿದ್ದಗಳನೆ ಮೋಳಿಗೆಯ ಮಾರಯ್ಯ ಅಂತಾನ, ಲಿಂಗಯ್ಯ ಲಿಂಗಯ್ಯ ಇಷ್ಟೆಲ್ಲ ಪೂಜೆಯನ್ನ ಪುನಸ್ಕಾರವನ್ನ ಮಾಡಿ ಕಾಯಕವನ್ನ ಮಾಡತಕ್ಕಂತ ನನ್ನನ್ನ ನೀನು ಬಿಟ್ಟು ಹೋಗಿ ಅಂದ್ರ ನಾನ್ ನಿನ್ನ ಹೊಳ್ಳೆ ಮುಟ್ಟೋದಿಲ್ಲ ಅಂದವ ಅಂದವ.
ನಾನ ನಿನಗ ಬ್ಯಾಡಾಗಿನಿ, ನಾನ್ ನಿನ್ನ ತಗೊಂಡೇನು ಮಾಡ್ಲಿ, ನಡಿ ಬ್ಯಾಡ ಅಂದವ.
ನಾನ ನಿನಗ ಬ್ಯಾಡಾಗಿನಿ, ನಾನ್ ನಿನ್ನ ತಗೊಂಡೇನು ಮಾಡ್ಲಿ, ನಡಿ ಬ್ಯಾಡ ಅಂದವ.
ಯಾರಿಗೆ ಯಾರಿಗೆ?
ಯಾರಿಗೆ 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 ಯಾರಿಗೆ?
ಆ ಲಿಂಗ ಲಿಂಗಕ್ಕ.
ಆ ಆ ಲಿಂಗಕ್ಕ ಲಿಂಗಕ್ಕ ಜೇರ್ಕರ್ತ ನೀವ್ಯಾರ ಲಿಂಗ ಬಿದ್ದಿತ್ತಂದ್ರ ಅದು ನೋಡುಪಕ್ಕೇನೋ ಅಲ್ಲ, ಚಲೋ ಆಯ್ತು ಬಿಡೋ ಮಾರಾಯ ನಡಿ ಹೋಗೋಣ ಅಂತಿದ್ರಿ ನೀವು.
ಜೇರ್ಕರ್ತ ನೀವ್ಯಾರ್ರಿ ಲಿಂಗ ಬಿದ್ದಿತ್ತಂದ್ರ ಅದು ನೋಡುಪಕ್ಕೇನೋ ಅಲ್ಲ, ನೀವು ಚಲೋ ಆಯ್ತು ಬಿಡೋ ಮಾರಾಯ ನಡಿ ಹೋಗೋಣ ಅಂತಿದ್ರಿ ನೀವು. ಹಂಗನಲಿಲ್ಲ.
ಹಂಗನಲಿಲ್ಲ ಹಂಗನಲಿಲ್ಲ.
ನಿನ್ನ ತಗೊಂಡ ನಾ ಏನು ಮಾಡ್ಲಿ ಅಂದ್ರ ಲಿಂಗಯ್ಯ ಅಂತಾನ, ಮಾರಯ್ಯ ಹಂಗ ಮಾಡಬೇಡಯಪ್ಪ, ನಂದ ತಪ್ಪಾಗ್ಯದ, ನಾ ಹೊಳ್ಳೆ ಬರ್ತೀನೋ ನನ್ನ ಕೊರಳೊಳಗ ಕಟ್ಕೋ ಅಂದ ಲಿಂಗ.
ನೀನು ತಗೊಂಡು ನಾ ಏನು ಮಾಡ್ಲಿ ಅಂದ್ರೆ ಲಿಂಗಯ್ಯ ಅಂತಾನ, ಮಾರಯ್ಯ ಮಾಡಬೇಡಯಪ್ಪ, ನಂದು ತಪ್ಪಾಗ್ಯದ, ನಾ ಹೊಳ್ಳಿ ಬರ್ತೀನೋ ನನ್ನ ಕೊರಳೊಳಗ ಕಟ್ಟೋ ಅಂದ ಅಂದ ಲಿಂಗ ಲಿಂಗ.
ಅವ ಅಂದ, ಸಾಧ್ಯ ಇಲ್ಲ, ಒಮ್ಮೆ ನಾನು ಬಿಟ್ಟು ಹೋಗಿ ಅಂದ ಬಳಿಕ ನಿನ್ನ ನಾನು ಮುಟ್ಟಲಾರೆ, ನಡಿನಿ ಅಂದ.
ಅವ ಅಂದ ಸಾಧ್ಯ ಇಲ್ಲ, ಒಮ್ಮೆ ನಾನು ಬಿಟ್ಟು ಹೋಗಿ ಅಂದ ಬಳಿಕ ನಿನ್ನ ಮುಟ್ಟಲಾರೆ, ನಡಿನಿ ಅಂದ ಅಂದ.
ಕಟ್ಟಿಗೆಯನ್ನ ಕಡದ, ಹೊರೆಯನ್ನ ಕಟ್ಟಿದ, ತಲೆಯ ಮೇಲೆ ಇಟ್ಟುಕೊಂಡ, ನಡೆದ ಕಲ್ಯಾಣದ ಕಡೆಗೆ ಮುಖವನ್ನ ಮಾಡಿ ಹೊರಡಬೇಕಾದ್ರ ಮೋಳಿಗೆ ಮಾರಯ್ಯ ಮುಂದ ಮುಂದ, ಲಿಂಗ ಹಿಂದಿಂದ ಹೇಳಾಕತ್ತಿತ್ತಂತ, ಮಾರಯ್ಯ ಮಾರಯ್ಯ ನನ್ ತಪ್ಪಾಗೈತು ಮಾರಯ್ಯ, ನಾನ್ ನಿನ್ನ ಕೊಳ್ಳಾಗ ಬರ್ತೀನೋ, ನಾನು ಕಟ್ಗೋರೋ ಮಾರಯ್ಯ ಅಂತ ಲಿಂಗ ಹಿಂದ ಬೆನ್ನ ಹತ್ತಿತ್ತಂತ, ಬೆನ್ನ ಹತ್ತಿತ್ತಂತ.
ಕಟ್ಟಿಗೆಯನ್ನ ಕಡದ, ಹೊರೆಯನ್ನ ಕಟ್ಟಿದ, ತಲೆಯ ಮೇಲೆ ಇಟ್ಟುಕೊಂಡ, ನಡೆದ ಕಲ್ಯಾಣದ ಕಡೆಗೆ ಮುಖವನ್ನ ಮಾಡಿ ಹೊರಡಬೇಕಾದ್ರ ಮೋಳಿಗೆ ಮಾರಯ್ಯ ಮುಂದ ಮುಂದ ಲಿಂಗ ಹಿಂದಿಂದ ಹೇಳಾಕತ್ತಿತ್ತಂತ, ಮಾರಯ್ಯ ಮಾರಯ್ಯ ನನ್ ತಪ್ಪಾಗೈತೋ ಮಾರಯ್ಯ, ನಾನು ನಿನ್ನ ಕೊಳ್ಳಾಗ ಬರ್ತೀನೋ ಕಟ್ಕೋರೋ ಮಾರಯ್ಯ ಅಂತ ಲಿಂಗ ಹಿಂದ ಬೆನ್ನ ಹತ್ತಿತ್ತಂತ ಬೆನ್ನ ಹತ್ತಿತ್ತಂತ.
ನಿಮ್ಮ ಯಾರ ಲಿಂಗ ಹಿಂಗ ಬೆನ್ನ ಹತ್ಯಾವನ?
ನಿಮ್ಮ ಯಾರ ಲಿಂಗ ಹಿಂಗ ಬೆನ್ನ ಹತ್ಯಾವನ ಬೆನ್ನ ಹತ್ಯಾವನ?
ಅವ್ ಕಟ್ಟಿದ ಬಳಿಕ ಸೀದಾ ಕೊನೆಗಡ ಹೊತ್ನ್ಯಾಗ ಬರ್ತಾವ, ಅವೆಲ್ಲಿ ಬೆನ್ನ ಹತ್ತ ಹುಡತೆ ಹುಡುಕಿ ಆಡ್ತಿರ್ತಾರ ಅವ್ನು.
ಅವ್ ಕಟ್ಟಿದ ಬಳಿಕ ಸೀದಾ ಕೊನೆಗಡು ಹೊತ್ನ್ಯಾಗ ಬರ್ತಾವ, ಅವೆಲ್ಲಿ ಬೆನ್ನ ಹತ್ತ ಹುಡುಕೆ ಹುಡುಕ್ಯಾಡ್ತಿರ್ತಾರ ಅವ್ನು.
ಯಾರ್ದ್ರ ಒಂದ್ ಲಿಂಗ ಇದ್ರ ಕೊಡ್ರಿ ಓ ಮರ ಹಾಕೋಣ ಅದಕ್ಕ ಅಂತಿರ್ತಾರ.
ಯಾರ್ದ್ರ ಒಂದ್ ಲಿಂಗ ಇದ್ರ ಕೊಡ್ರಿ ಓ ಮಾರಾಯ ಹಾಕೋಣ ಅದಕ್ಕ ಅಂತಿರ್ತಾರ.
ಅದ್ರದ್ದು ಸರಿ ಇರುದಿಲ್ಲ, ಪೂರ್ಣ ಸರಿ ಇರುದಿಲ್ಲ.
ಅದ್ರದ್ದು ಸರಿ ಇರುದಿಲ್ಲ, ಫೋನ್ ಸರಿ ಇರುದಿಲ್ಲ.
ಓಡಿ ಬರ್ತಿತ್ತ ಲಿಂಗ, ನಾ ಬರ್ತೀನಿ ನಿನ್ನ ಜೊತೆ ಕಟ್ಕೋ ಅಂತ.
ಓಡಿ ಬರ್ತಿತ್ತ ಲಿಂಗ, ನಾ ಬರ್ತೀನಿ ನಿನ್ನ ಜೊತೆ ಕಟ್ಕೋ ಅಂತ ಅಂತ.
ಇದರ ನ್ಯಾಯ ಎಲ್ಲಿ ಹೋಯ್ತು ಅಂದ್ರೆ ಬಸವಣ್ಣನ ಕಡೆಗೆ ಹೋಯ್ತು.
ಇದರ ನ್ಯಾಯ ಎಲ್ಲಿ ಹೋಯ್ತು ಅಂದ್ರೆ ಬಸವಣ್ಣನ ಕಡೆಗೆ ಹೋಯ್ತು ಹೋಯ್ತು.
ಬಸವಣ್ಣನ ಕಡೆಗೆ ಹೋದ್ರ ಬಸವಣ್ಣ ಅಂತಾನ, ನೋಡಪ್ಪ ಮೋಳಿಗೆ ಮಾರಯ್ಯ ಶರಣರ, ಲಿಂಗಯ್ಯ ಬರ್ತೀನಿ ಅಂತ ಅಪೇಕ್ಷೆ ಮಾಡಾಕತ್ತಾನ್ರಿಪ್ಪ, ಕ್ಷಮಾ ಮಾಡ್ರಿ, ಲಿಂಗಯ್ಯಗ ಕ್ಷಮಾ ಮಾಡ್ರಿ ಅಂತಾರ.
ಬಸವಣ್ಣನ ಕಡೆಗೆ ಹೋದ್ರೆ ಬಸವಣ್ಣ ಅಂತಾನ, ನೋಡಪ್ಪ ಮೋಳಿಗೆ ಮಾರಯ್ಯ ಶರಣರ ಶರಣರ ಲಿಂಗಯ್ಯ ಬರ್ತೀನಿ ಅಂತ ಅಪೇಕ್ಷೆ ಮಾಡಾಕತ್ತಾನ್ರಿಪ್ಪ, ಕ್ಷಮಾ ಮಾಡ್ರಿ, ಲಿಂಗಯ್ಯಗ ಕ್ಷಮಾ ಮಾಡ್ರಿ ಅಂತಾರ.
ಶಿವಯೋಗದ ಮೇರು ಪರ್ವತ
ಶಿವಯೋಗ ಅಂದ್ರೆ ಸಾಮಾನ್ಯ ಅಲ್ಲ.
ಶಿವಯೋಗ ಅಂದ್ರೆ ಸಾಮಾನ್ಯ ಅಲ್ಲ.
ಕರಸ್ಥಲದೊಳಗಡೆ ಲಿಂಗವನ್ನಿಟ್ಟು ಪೂಜೆ ಮಾಡೋದ್ರು ಅಂದ್ರೆ ಸಾಮಾನ್ಯ ಅಲ್ಲ.
ಕರಸ್ಥಲದೊಳಗಡೆ ಲಿಂಗವನ್ನಿಟ್ಟು ಪೂಜೆ ಮಾಡೋದು ಅಂದ್ರೆ ಸಾಮಾನ್ಯ ಅಲ್ಲ.
ಬಸವಣ್ಣ ಹೇಳ್ತಾನ, ಜಗದಗಲ ಮಿಗೆಯಗಿಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ.
ಬಸವಣ್ಣ ಹೇಳ್ತಾನ, ಜಗದಗಲ ಮಿಗೆಯಗಿಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರಥಮ ಲಿಂಗವೇ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ.
ಈ ಜಗತ್ತನ್ನೇ ವ್ಯಾಪರಿಸಿಕೊಂಡಿರ್ತಕ್ಕಂತಹ ಲಿಂಗ ಎಲ್ಲಿ ಬಂದದ ಅಂದ್ರ ಅಂಗೈಯೊಳಗ ಕುಳಿತುಕೊಂಡದ, ಅಂಗೈಯೊಳಗ ಕುಳಿತುಕೊಂಡದ ಅಂತ ಬಸವಣ್ಣ ಬರಿತಾನ.
ಈ ಜಗತ್ತನ್ನೇ ವ್ಯಾಪರಿಸಿಕೊಂಡಿರ್ತಕ್ಕಂತಹ ಲಿಂಗ ಎಲ್ಲಿ ಬಂದದ ಅಂದ್ರ ಅಂಗೈಯೊಳಗ ಕುಳಿತುಕೊಂಡದ, ಅಂಗೈಯೊಳಗ ಕುಳಿತುಕೊಂಡದ ಅಂತ ಬಸವಣ್ಣ ಬರಿತಾನ.
ಅಂತಹ ಲಿಂಗದ ಶಿವಯೋಗದ ತುತ್ತ ತುದಿಯನ್ನ ಏರಿ ಕುಳಿತುಕೊಂಡಿದ್ರು ಮೋಳಿಗೆಯ ಮಾರಯ್ಯನವರು.
ಅಂತಹ ಲಿಂಗದ ಶಿವಯೋಗದ ತುತ್ತ ತುದಿಯನ್ನ ಏರಿ ಕುಳಿತುಕೊಂಡಿದ್ರು ಮೋಳಿಗೆಯ ಮಾರಯ್ಯನವರು.
ಶಿವಯೋಗ ಅಂದ್ರ ಸುಮ್ಮನ ಮಾಡಿರೇನೋ?
ಶಿವಯೋಗ ಅಂದ್ರೆ ಸುಮ್ಮನೆ ಮಾಡಿರೇನೋ ಮಾಡಿರೇನೋ ಅಥಣಿ ಶಿವಯೋಗಿಗಳು ಅಂತ ತಿಳ್ಕೊಂಡು ತಾವೆಲ್ಲರ ಹೆಸರು ಕೇಳಿರಬಹುದು ಕೇಳಿರಬಹುದು.
ಅಥಣಿ ಶಿವಯೋಗಿಗಳು ಅಂತ ತಿಳ್ಕೊಂಡು ತಾವೆಲ್ಲರ ಹೆಸರು ಕೇಳಿರಬಹುದು. ಸಿದ್ಧಾರೂಢರ ಹತ್ರ ಒಬ್ಬರು ಕೇಳಾಕ್ ಹೋದ್ರು, ಯಪ್ಪ ನನಗ ದೇವರ ದರ್ಶನ ಆಗಬೇಕಾಗೈತ್ರಿ, ದೇವರು ಎಲ್ಲದಾನ್ರಿ ಅಂತ ಕೇಳಿದ್ರ, ಅದ್ವೈತದ ಸಾಮ್ರಾಟ ಶಾಸ್ತ್ರ ಅಂದ್ರೆ ಸಿದ್ಧಾರೂಢರು, ನಿಜಗುಣರ ತತ್ವ ಅಂದ್ರೆ ಸಿದ್ಧಾರೂಢರು, ನಿಜಗುಣ ಅಂದ್ರೆ ಸಿದ್ಧಾರೂಢರು.
ಸಿದ್ಧಾರೂಢರ ಹತ್ರ ಒಬ್ಬರು ಕೇಳಾಕ್ ಹೋದ್ರು, ಯಪ್ಪ ನನಗ ದೇವರ ದರ್ಶನ ಆಗಬೇಕಾಗೈತ್ರಿ, ದೇವರು ಎಲ್ಲದಾನ್ರಿ ಅಂತ ಕೇಳಿದ್ರ ಅದ್ವೈತದ ಸಾಮ್ರಾಟ ಶಾಸ್ತ್ರ ಅಂದ್ರೆ ಸಿದ್ಧಾರೂಢರು, ನಿಜಗುಣರ ತತ್ವ ಅಂದ್ರೆ ಸಿದ್ಧಾರೂಢರು, ನಿಜಗುಣ ಅಂದ್ರೆ ಸಿದ್ಧಾರೂಢರು.
ಅಂತ ಅದ್ವೈತದ ತುತ್ತ ತುದಿಯನ್ನೇರಿ ಮೇಲೆ ಆರೂಢ ಸ್ಥಿತಿಯನ್ನ ಏರಿ ಕುಳಿತುಕೊಂಡಿರ್ತಕ್ಕಂಥ ಸಿದ್ಧಾರೂಢರ ಕೈಲಾಸ ಮಂಟಪದೊಳು ಕುಳಿತುಕೊಂಡು ಒಂದು ಮಾತನ್ನ ಹೇಳ್ತಿದ್ರಂತ ಪದೇ ಪದೇ, ನೋಡ್ರಪ್ಪ, ಶಾಸ್ತ್ರದ ಕುರಿತು ಏನಾದ್ರೂ ನಿಮಗ
ಅಂತ ಅದ್ವೈತದ ತುತ್ತ ತುದಿಯನ್ನೇರಿ ಮೇಲೆ ಆರೂಢ ಸ್ಥಿತಿಯನ್ನ ಏರಿ ಕುಳಿತುಕೊಂಡಿರ್ತಕ್ಕಂಥ ಸಿದ್ಧಾರೂಢರು ಕೈಲಾಸ ಮಂಟಪದೊಳಗೆ ಕುಳಿತುಕೊಂಡು ಒಂದು ಮಾತನ್ನ ಹೇಳ್ತಿದ್ರಂತ ಪದೇ ಪದೇ, ನೋಡ್ರಪ್ಪ, ಶಾಸ್ತ್ರದ ಕುರಿತು ಏನಾದ್ರೂ ನಿಮಗ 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 ಉದಾಹರಣೆಗಳು, ಶಾಸ್ತ್ರದ ಕುರಿತು ನಿಮಗೆ ಏನಾದ್ರೂ ವಿಚಾರವನ್ನು ತಿಳಿದುಕೊಳ್ಳಬೇಕಾಗಿತ್ತು ಅಂದ್ರ ಹುಬ್ಬಳ್ಳಿ ಸಿದ್ಧಾರೂಢರ ಮಠಕ್ಕೆ ಬರ್ರಿ.
ಉದಾಹರಣೆಗಳು, ಶಾಸ್ತ್ರದ ಕುರಿತು ನಿಮಗೇನಾದ್ರೂ ವಿಚಾರವನ್ನು ತಿಳಿದುಕೊಳ್ಳಬೇಕಾಗಿತ್ತು ಅಂದ್ರ ಹುಬ್ಬಳ್ಳಿಯ ಸಿದ್ಧಾರೂಢರ ಮಠಕ್ಕೆ ಬರ್ರಿ. ನೀವು ದೇವರನ್ನ ಕಾಣಬೇಕಾಗಿತ್ತು ಅಂದ್ರ ಅಥಣಿಯ ಗಚ್ಚಿನ ಮಠದ ಮುರುಗೇಂದ್ರ ಶಿವಯೋಗಿಗಳನ್ನ ನೋಡ್ರಿ, ಸಾಕ್ಷಾತ್ ಶಿವನೇ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಅಂತ ಸಿದ್ಧಾರೂಢರು ಹೇಳ್ತಿದ್ರಂತ.
ನೀವು ದೇವರನ್ನ ಕಾಣಬೇಕಾಗಿತ್ತು ಅಂದ್ರ ಅಥಣಿಯ ಗಚ್ಚಿನ ಮಠದ ಮುರುಗೇಂದ್ರ ಶಿವಯೋಗಿಗಳನ್ನ ನೋಡಿ ಸಾಕ್ಷಾತ್ ಶಿವನೇ ಆತನಿಯ ಮುರುಗೇಂದ್ರ ಶಿವಯೋಗಿಗಳು ಅಂತ ಸಿದ್ಧಾರೂಢರು ಹೇಳ್ತಿದ್ರಂತ.
ಶಿವಪ್ರಸಾದ ದೇವರಲ್ಲ, ಸಿದ್ಧಾರೂಢ.
ಶಿವಪ್ರಸಾದ ದೇವರಲ್ಲ, ಸಿದ್ಧಾರೂಢ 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 ಅಂತ ಶಿವಯೋಗದ ಶಿಖರವನ್ನ ಏರಿ ಕುಳಿತುಕೊಂಡಿರ್ತಕ್ಕಂಥ ಅಥಣಿಯ ಶಿವಯೋಗಿಗಳ ಹತ್ರ ಒಬ್ಬ ಭಕ್ತ ಹೋಗಿ ಕೇಳ್ತಾನ, ಯಪ್ಪ ಯಪ್ಪ ಶಿವಯೋಗ ಅಂದ್ರೆ ಏನ್ರಿ ಅಂತ ಕೇಳಿದ ಕೇಳಿದ ಶಿವಯೋಗ ಅಂದ್ರೆ ಏನ್ರಿ ಅಂತ ಕೇಳಿದ್ರ ಅಪ್ಪೋರ್ ಹಾಗೆ ಸುಮ್ಮನೆ ಕುಳಿತುಕೊಂಡಿದ್ರು, ಯಾವುದೇ ಉತ್ತರವನ್ನು ಕೊಡ್ಲಿಲ್ಲ.
ಅಂತ ಶಿವಯೋಗದ ಶಿಖರವನ್ನ ಏರಿ ಕುಳಿತುಕೊಂಡಿರ್ತಕ್ಕಂಥ ಅಥಣಿಯ ಶಿವಯೋಗಿಗಳ ಹತ್ರ ಒಬ್ಬ ಭಕ್ತ ಹೋಗಿ ಕೇಳ್ತಾನ, ಯಪ್ಪ ಶಿವಯೋಗ ಅಂದ್ರೆ ಏನ್ರಿ ಅಂತ ಕೇಳಿದ. ಶಿವಯೋಗ ಅಂದ್ರೆ ಏನ್ರಿ ಅಂತ ಕೇಳಿದ್ರ ಅಪ್ಪೋರ್ ಹಾಗೆ ಸುಮ್ಮನೆ ಕುಳಿತುಕೊಂಡಿದ್ರು, ಯಾವುದೇ ಉತ್ತರವನ್ನ ಕೊಡ್ಲಿಲ್ಲ. ಮುಗುಳ್ನಗೆಯನ್ನ ನಕ್ಕು ಹಾಗೇ ಸುಮ್ಮನೆ ಕುಳಿತುಕೊಂಡ್ರು.
ಮುಗುಳ್ನಗೆಯನ್ನ ಹಾಗೇ ಸುಮ್ಮನೆ ಕುಳಿತುಕೊಂಡ್ರು.
ಅವ ಅಂದ, ಯಪ್ಪ ತಿಳಿಸಿಕೊಡ್ಬೇಕ್ರಿ ಅಪ್ಪೋರೇ, ಶಿವಯೋಗ ಅಂದ್ರೆ ಏನು ಅಂತ ತಿಳ್ಕೊಳಕ್ ಬಂದೀನಿ, ಅದರ ಬಗ್ಗೆ ನನಗೆ ತಿಳಿಸಿಕೊಡ್ರಿ ಅಂದ.
ಅವ ಅಂದ, ಯಪ್ಪ ನನಗೆ ತಿಳಿಸಿಕೊಡಬೇಕ್ರಿ ಅಪ್ಪೋರೇ, ಶಿವಯೋಗ ಅಂದ್ರೆ ಏನು ಅಂತ ತಿಳ್ಕೊಳಕ್ ಬಂದೀನಿ, ಅದರ ಬಗ್ಗೆ ನನಗೆ ತಿಳಿಸಿಕೊಡ್ರಿ ಅಂದ ಎಂದ ಅಂದಗಳನೆ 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 ಅಥಣಿ ಶಿವಯೋಗಿಗಳು ಮತ್ತೆ ಆ ಭಕ್ತನ ಮುಖವನ್ನು ನೋಡಿದ್ರು.
ಅಂದಗಳನೆ ಅಥಣಿ ಶಿವಯೋಗಿಗಳು ಮತ್ತೆ ಆ ಭಕ್ತನ ಮುಖವನ್ನು ನೋಡಿದ್ರು. ಸುಮ್ಮನೆ ಒಂದು ಮುಗುಳ್ನಗೆಯನ್ನು ಕೊಟ್ರು.
ಸುಮ್ಮನೆ ಒಂದು ಮುಗುಳ್ನಗೆಯನ್ನು ಕೊಟ್ಟರು.
ಮತ್ತೆ ಯಥಾ ಪ್ರಕಾರ ತಾವು ಯಾವ ಸ್ಥಿತಿ ಒಳಗಿದ್ರು ಅದೇ ಸ್ಥಿತಿ ಒಳಗಡೆನೆ ಕುಳಿತುಕೊಂಡ್ರು.
ಮತ್ತೆ ಯಥಾ ಪ್ರಕಾರ ತಾವು ಯಾವ ಸ್ಥಿತಿ ಒಳಗಿದ್ರು ಅದೇ ಸ್ಥಿತಿ ಒಳಗಡೆನೆ ಕುಳಿತುಕೊಂಡ್ರು ಕುಳಿತುಕೊಂಡ್ರು.
ಆ ಮಠದ ಒಬ್ಬ ಶಿವಲಿಂಗ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡು ಹೇಳಿ, ಒಳಗೇನೋ ಬಹಳ ಗದ್ಲ ನಡ್ಯಾಕತ್ತದಲ್ಲ, ಯಾರ ಒಳಗೆ ಹೋಗಿರ್ಬೋದು ಅಂತ ತಿಳ್ಕೊಂಡು ಹೇಳಿ ನೋಡಾಕ್ ಬರ್ತಾರ.
ಆ ಮಠದ ಒಬ್ಬ ಶಿವಲಿಂಗ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡು ಹೇಳಿ ಹೇಳಿ ಒಳಗೇನೋ ಬಹಳ ಗದ್ದಲ ನಡೆಯಾಕತ್ತದಲ್ಲ, ಯಾರ ಒಳಗೆ ಹೋಗಿರ್ಬೋದು ಅಂತ ತಿಳ್ಕೊಂಡು ಹೇಳಿ ನೋಡಾಕ್ ಬರ್ತಾರ.
ಭಕ್ತ ಕೇಳಾಕತ್ತಿದ್ದ, ಶಿವಯೋಗ ಅಂದ್ರೆ ಏನ್ರಿ ಅಪ್ಪೋರೆ, ಶಿವಯೋಗ ಅಂದ್ರೆ ಏನ್ರಿ ಅಪ್ಪೋರೆ ಅಪ್ಪೋರೆ.
ಭಕ್ತ ಕೇಳಾಕತ್ತಿದ್ದ, ಶಿವಯೋಗ ಅಂದ್ರೆ ಏನ್ರಿ ಅಪ್ಪೋರೆ, ಶಿವಯೋಗ ಅಂದ್ರೆ ಏನ್ರಿ
ಅವಾಗ ಇವರೇನು ಹೇಳೋದಲ್ಲ ಬಿಡು, ಇವರು ಏನು ಗೊತ್ತೇ ಇಲ್ಲ ಅಂತ ತಿಳ್ಕೊಂಡು ಮಠದ ಹೊರಗೆ ಹೋಗಬೇಕಾದ್ರ ಆ ಮಠದ ಶಿವಲಿಂಗ ಮಹಾಸ್ವಾಮಿಗಳವರು ಕೇಳತ್ತಾರ, ಯಾಕ್ರಪ್ಪ ಅಪೋರನ್ನ ಏನ ಕೇಳಾಕತ್ತಿದ್ರಲ್ಲ, ಏನು ಏನಿಲ್ರಿ, ಶಿವಯೋಗದ ತುತ್ತ ತುದಿಯನ್ನ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಏರಿ ಕುಳಿತುಕೊಂಡಾರ.
ಅವಾಗ ಅವಾಗ ಇವ್ರೇನು ಹೇಳೋದಲ್ಲ ಬಿಡು, ಇವರು ಏನು ಗೊತ್ತೇ ಇಲ್ಲ ಅಂತ ತಿಳ್ಕೊಂಡು ಮಠದ ಹೊರಗೆ ಹೋಗಬೇಕಾದ್ರ ಆ ಮಠದ ಶಿವಲಿಂಗ ಮಹಾಸ್ವಾಮಿಗಳವರು ಕೇಳತ್ತಾರ, ಯಾಕ್ರಿಪ್ಪ ಅಪ್ಪೋರನ್ನ ಏನ ಕೇಳಾಕತ್ತಿದ್ರಲ್ಲ, ಏನು ಏನಿಲ್ರಿ, ಶಿವಯೋಗದ ತುತ್ತ ತುದಿಯನ್ನ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಏರಿ ಕುಳಿತುಕೊಂಡಾರ.
ಮೃಗ ಪ್ರಾಣಿಯಾಗಿರ್ತಕ್ಕಂಥ ಹುಲಿ ಅವರ ಪಾದಕ್ಕೆ ಬಂದು ನಮಸ್ಕಾರ ಮಾಡ್ಯದ.
ಮೃಗ ಪ್ರಾಣಿಯಾಗಿರ್ತಕ್ಕಂಥ ಹುಲಿ ಅವರ ಪಾದಕ್ಕೆ ಬಂದು ನಮಸ್ಕಾರ ಮಾಡ್ಯದ.
ಅಂತ ಶಿವಯೋಗಿಗಳನ್ನ ಶಿವಯೋಗದ ಬಗ್ಗೆ ನಾ ಕೇಳಾಕ್ ಬಂದೀನಿ.
ಅಂತ ಶಿವಯೋಗಿಗಳನ್ನ ಶಿವಯೋಗದ ಬಗ್ಗೆ ನಾ ಕೇಳಾಕ್ ಬಂದೀನಿ.
ಅವ್ರು ನೋಡಿದ್ರೆ ಹೇಳ್ತೀನಿ, ಸುಮ್ಮನೆ ನಗತಾರ ಮತ್ತ ಕುಂಡಿರ್ತಾರ, ಕೇಳ್ತಾರ ನಗತಾರ ಮತ್ತ ಸುಮ್ಮನೆ ಕುಂಡಿರ್ತಾರ.
ಅವ್ರು ನೋಡಿದ್ರೆ ಹೇಳ್ತೀನಿ, ನಗತಾರ ಮತ್ತ ಕುಂಡಿರ್ತಾರ, ಕೇಳ್ತಾರ ನಗತಾರ ಮತ್ತ ಕುಂಡಿರ್ತಾರ.
ಎಂತ ಶಿವಯೋಗದ ತುತ್ತ ತುದಿಯನ್ನೇರಿ ಕುಳಿತುಕೊಂಡಿದ್ರು ಅಂದ್ರ ಹುಲಿ ಅಥಣಿಯ ಶಿವಯೋಗಿಗಳನ್ನ ತಿನ್ನಬೇಕು ಅಂತ ಬಂದ್ರ ಶಿವಯೋಗಿಗಳ ನೇತ್ರ ಪರುಷದಿಂದ ಹುಲಿ ಅಲ್ಲಿಂದ ಜಿಗದ್ ಬಂದ ಪಾದಕ್ಕೆ ನಮಸ್ಕಾರ ಮಾಡ್ತಂತ ಅಥಣಿ ಶಿವಯೋಗಿಗಳಿಗೆ ಪಾದಕ್ಕೆ ನಮಸ್ಕಾರ.
ಎಂತ ಶಿವಯೋಗದ ತುತ್ತ ತುದಿಯನ್ನೇರಿ ಕುಳಿತುಕೊಂಡಿದ್ರು ಅಂದ್ರ ಹುಲಿ ಅಥಣಿಯ ಶಿವಯೋಗಿಗಳನ್ನ ತಿನ್ನಬೇಕು ಅಂತ ಬಂದ್ರ ಶಿವಯೋಗಿಗಳ ನೇತ್ರ ಪರುಷದಿಂದ ಹುಲಿ ಅಲ್ಲಿಂದ ಜಿಗದ್ ಬಂದ ಪಾದಕ್ಕೆ ನಮಸ್ಕಾರ ಮಾಡ್ತಂತ ಅಥಣಿ ಶಿವಯೋಗಿಗಳಿಗೆ ಪಾದಕ್ಕೆ ಪಾದಗಳಿಗೆ ಪಾದಗಳಿಗೆ ಪಾದ ನಮಗ ನಮಗ ನಮ್ಮ ಮನ್ಯಾನ ಆಕಳ ನಮ್ಮ ಮಾತು ಕೇಳೋದಿಲ್ಲ ಕೇಳೋದಿಲ್ಲ ಮನ್ಯಾಂದ ನಮ್ಮ ನಾಯಿ ನಮ್ಮ ಮಾತು ಕೇಳೋದಿಲ್ಲ.
ನಮಗ ನಮ್ಮ ಮನ್ಯಾನ ಆಕಳ ನಮ್ಮ ಮಾತು ಕೇಳೋದಿಲ್ಲ, ಮನ್ಯಾಂದ ನಮ್ಮ ನಾಯಿ ನಮ್ಮ ಮಾತು ಕೇಳೋದಿಲ್ಲ. ಹೆಚ್ಚು ಕಮ್ಮಿ ಆದ್ರೆ ನಾವನ ತಿಂತೈತಿ.
ಹೆಚ್ಚು ಕಮ್ಮಿ ಆದ್ರೆ ನಾವನ ತಿಂತೈತಿ.
ಮೊನ್ನೆ ಒಂದು ವಿಡಿಯೋದೊಳಗಡೆ ಭಯಂಕರ ವೈರಲ್ ಆಯ್ತು.
ಮೊನ್ನೆ ಒಂದು ಒಂದು ವಿಡಿಯೋದೊಳಗಡೆ ಭಯಂಕರ ವೈರಲ್ ಆಯ್ತು.
ಏನು, ಐದು ವರ್ಷಗಳ ಕಾಲ ತಾನು ಉಣಿಸಿ ತಿನಿಸಿ ಬೆಳೆದಿರ್ತಕ್ಕಂತಹ ಒಂದು ಪ್ರಾಣಿ, ಆ ಒಂದು ಆ ಪ್ರಾಣಿಗೆ ಜೀವಕ್ಕೆ ಜೀವವೆಂದೂ ಹಚ್ಚಿಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನೇ ತಿಂದು ಬಿಡ್ತು ಅಂತ ತಿಳ್ಕೊಂಡು ಮೀಡಿಯಾದೊಳಗಡೆ ಸಿಕ್ಕಾಪಟ್ಟೆ ವೈರಲ್ ಆಯ್ತು, ತಾವೆಲ್ಲರೂ ನೋಡಿದ್ದೀರಿ.
ಏನು, ಐದು ವರ್ಷಗಳ ಕಾಲ ತಾನು ಉಣಿಸಿ ತಿನಿಸಿ ಬೆಳೆದಿರ್ತಕ್ಕಂತಹ ಒಂದು ಪ್ರಾಣಿ ಆ ಒಂದು ಆ ಒಂದು ಆ ಪ್ರಾಣಿಗೆ ಜೀವಕ್ಕೆ ಜೀವವೆಂದೂ ಹಚ್ಚಿಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನೇ ತಿಂದು ಬಿಡ್ತು ಅಂತ ತಿಳ್ಕೊಂಡು ಮೀಡಿಯಾದೊಳಗಡೆ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ತಾವೆಲ್ಲರೂ ನೋಡಿದ್ದೀರಿ ನೋಡಿದ್ದೀರಿ ನೋಡಿ.
ಅಂತಹ ಮೃಗ ಪ್ರಾಣಿಯು ಬಂದು ಶಿವಯೋಗಿಯ ಪಾದಕ್ಕೆ ನಮಸ್ಕಾರ ಮಾಡ್ತದೆ.
ಅಂತಹ ಮೃಗ ಪ್ರಾಣಿಯು ಶಿವಯೋಗಿಯ ಪಾದಕ್ಕೆ ನಮಸ್ಕಾರ ಮಾಡ್ತದೆ.
ನೀವೆಲ್ಲ ಅಜ್ಜೋರು ಕಪ್ಪತ ಗುಡ್ಡದಲ್ಲಿ ಅನುಷ್ಠಾನವನ್ನ ಮಾಡಿರ್ತಕ್ಕಂಥ ಪ್ರಸಂಗವನ್ನ ತಾವೆಲ್ಲರೂ ನೋಡಿರ್ಬೋದು ಅಂತ ಭಾವಿಸಿಕೊಳ್ಳುತ್ತೇನೆ.
ನೀವೆಲ್ಲ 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 ಅಜ್ಜೋರು ಅಜ್ಜೋರು ಕಪ್ಪತ ಗುಡ್ಡದಲ್ಲಿ ಅನುಷ್ಠಾನವನ್ನ ಮಾಡಿರ್ತಕ್ಕಂಥ ಪ್ರಸಂಗವನ್ನ ತಾವೆಲ್ಲರೂ ನೋಡಿರ್ಬೋದು ಅಂತ ಭಾವಿಸ್ಕೊಳ್ಳುತ್ತೇನೆ ಕೊಳ್ಳುತ್ತೇನೆ.
ಎಷ್ಟು ಜನ ಕಪ್ಪತ್ತ ಗುಡ್ಡದೊಳಗೆ ಅಪ್ಪೋರ ಅನುಷ್ಠಾನ ಕುಂತಾಗ ಹೋಗಿದ್ರೆ ಕೈ ಎತ್ತಿ ನೋಡೋಣ.
ಎಷ್ಟು ಜನ ಕಪ್ಪತ್ತ ಗುಡ್ಡದೊಳಗೆ ಅಪ್ಪೋರ ಅನುಷ್ಠಾನಕ್ಕೊಂತಾಗ ಹೋಗಿದ್ರೆ ಕೈ ಎತ್ತಿ ನೋಡೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿನೈದು, ಇಪ್ಪತ್ತು ಜನ ತಾವೆಲ್ಲರೂ ಕಪ್ಪತ್ತು ಗುಡ್ಡಕ್ಕೆ ಹೋದಂತಹವರು ಇದ್ದೀರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿನೈದು, ಇಪ್ಪತ್ತು ಜನ ತಾವೆಲ್ಲರೂ ಕಪ್ಪತ್ತು ಗುಡ್ಡಕ್ಕೆ ಹೋದಂತಹವರು ಇದ್ದೀರಿ.
ಕಣ್ಣು ಕಟ್ಟಿರ್ತಕ್ಕಂಥ, ಕಣ್ಣು ಮುಂದೆ ಕಂಡಿರ್ತಕ್ಕಂಥ ವಿಷಯವನ್ನ ತಾವೆಲ್ಲರೂ ನೋಡಿದ್ದೀರಿ.
ಕಣ್ಣು ಕಟ್ಟಿರ್ತಕ್ಕಂಥ, ಕಣ್ಣು ಮುಂದೆ ಕಂಡಿರ್ತಕ್ಕಂಥ ವಿಷಯವನ್ನ ತಾವೆಲ್ಲರೂ ನೋಡಿದ್ದೀರಿ.
ನಾನು ನೋಡಿಲ್ಲ, ಆ ಸಂದರ್ಭದಲ್ಲಿ ಹುಟ್ಟಿರ್ಲಿಲ್ಲ.
ನಾನು ನೋಡಿಲ್ಲ, ಆ ಸಂದರ್ಭದಲ್ಲಿ ಹುಟ್ಟಿರ್ಲಿಲ್ಲ.
ನಾನು ಹುಟ್ಟಿದ್ದು ಎರಡು ಸಾವಿರದ ಇಪ್ ಎರಡು ಸಾವಿರದ ಒಂದರಲ್ಲಿ.
ನಾನು ಹುಟ್ಟಿದ್ದು ಎರಡು ಸಾವಿರದ ಎರಡು ಸಾವಿರದ ಒಂದರಲ್ಲಿ.
ಅಪ್ಪೂರು ಅವಾಗ ಅನುಷ್ಠಾನ ಮಾಡಬೇಕಾದ್ರ ತಾವೆಲ್ಲರೂ ನೋಡಿದ್ದೀರಿ.
ಅಪ್ಪೂರು ಅವಾಗ ಅನುಷ್ಠಾನ ಮಾಡಬೇಕಾದ್ರ ತಾವೆಲ್ಲರೂ ನೋಡಿದ್ದೀರಿ.
ಹಿಂದಿನ ದಿನ ಧಾರಾಕಾರವಾಗಿರತಕ್ಕಂಥ ಮಹಾಮಳೆ, ಗುಡ್ಡದೊಳಗಡೆ ಯಾರೂ ಪ್ರವೇಶ ಮಾಡದೇ ಇರ್ತಕ್ಕಂತಹ ಪ್ರಸಂಗ.
ಹಿಂದಿನ ದಿನ ಧಾರಾಕಾರವಾಗಿರತಕ್ಕಂಥ ಮಹಾಮಳೆ ಮಹಾಮಳೆ ಗುಡ್ಡದೊಳಗಡೆ ಯಾರೂ ಪ್ರವೇಶ ಮಾಡದೇ ಇರ್ತಕ್ಕಂತಹ ಪ್ರಸಂಗ.
ಶಿವಯೋಗದ ಪ್ರತಿಫಲದ ಶಕ್ತಿಯನ್ನು ನಾನು ನಿಮಗೆ ಹೇಳುತ್ತೇನೆ.
ಶಿವಯೋಗದ ಪ್ರತಿಫಲದ ಶಕ್ತಿಯನ್ನು ನಾನು ನಿಮಗೆ ಹೇಳುತ್ತೇನೆ.
ಆ ಕಪ್ಪತ ಗುಡ್ಡದ ತುತ್ತ ತುದಿಯಲ್ಲಿ ತಪಸ್ಸನ್ನ ಮಾಡಿ ಬದುಕಿ ಪುನಃ ಭೂಮಿಗೆ ಬಂದಂತವರು ಬಹಳ ಅಪರೂಪ,
ಆ ಕಪ್ಪದ ಗುಡ್ಡದ ತುತ್ತ ತುದಿಯಲ್ಲಿ ತಪಸ್ಸನ್ನ ಮಾಡಿ ಬದುಕಿ ಪುನಃ ಭೂಮಿಗೆ ಬಂದಂತವರು ಬಹಳ ಅಪರೂಪ,
ಬಹಳ ಅಪರೂಪ.
ಬಹಳ ಅಪರೂಪ.
ಆ ಗವಿಯೊಳಗಡೆ ಮುಂದೆ ಮುಂದೆ ಮುಂದ್ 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 ಆ ಗವಿಯೊಳಗಡೆ ಅನುಷ್ಠಾನವನ್ನ ಮಾಡಿ ಹೊರಗಡೆ ಬಂದು ಭಕ್ತರಿಗೆ ದರ್ಶನವನ್ನ ಕೊಟ್ಟಂತವರು ನಮ್ಮ ಪರಮ ಪೂಜ್ಯನೀಯ ಗುರುಪಾದಲಿಂಗ ಶಿವಯೋಗಿಗಳ ಮೂರನೆಯ ಮಹಾತ್ಮರು.
ಆ ಗವಿಯೊಳಗಡೆ ಮುಂದೆ ಮುಂದೆ ಮುಂದ್ ಮುಂದ್ ಆ ಗವಿಯೊಳಗಡೆ ಅನುಷ್ಠಾನವನ್ನ ಮಾಡಿ ಹೊರಗಡೆ ಬಂದು ಭಕ್ತರಿಗೆ ದರ್ಶನವನ್ನ ಕೊಟ್ಟಂತವರು ನಮ್ಮ ಪರಮ ಪೂಜನೀಯ ಗುರುಪಾದಲಿಂಗ ಶಿವಯೋಗಿಗಳ ಮೂರನೆಯ ಮಹಾತ್ಮರು.
ಮೂರೇ ಮೂರು ಜನ.
ಮೂರೇ ಮೂರು ಜನ
ಮೂರು ಜನ ಉಳಿದವರೆಲ್ಲ ಒಳಗ ಒಳಗ ಯೋಗ ಯೋಗಿಗಳಾಗಿ ಐಕ್ಯರಾಗಿರ್ತಕ್ಕಂಥ ಉದಾಹರಣೆ ಉದಾಹರಣೆ ಉದಾಹರಣೆ.
ಉಳಿದವರೆಲ್ಲ ಒಳಗ ಒಳಗ ಯೋಗಿಗಳೊಂದಿಗೆ ಯೋಗಿಗಳಾಗಿ ಐಕ್ಯರಾಗಿರ್ತಕ್ಕಂಥ ಉದಾಹರಣೆ. ಅಂತಹ ಗುಡ್ಡದ ತುತ್ತ ತುದಿಯಲ್ಲಿ ತಪಸ್ಸನ್ನ ಮಾಡಿ ಶಿವಯೋಗ ಶಕ್ತಿಯನ್ನ ತಮ್ಮೊಳಗಡೆ ಪ್ರವೇಶವನ್ನ ಮಾಡಿಕೊಂಡು ಅವತ್ತಿನ ದಿನ ಮಳೆ ಬರ್ತದೆ, ಧಾರಾಕಾರವಾಗಿರ್ತಕ್ಕಂಥ ಮಹಾಮಳೆ, ದಾರಿಗಳೆಲ್ಲ ಬಂದಾಗ್ಯಾವ, ಗುಡ್ಡದೊಳಗ ಜಲಪಾತದಂಗ ನೀರು ಹರಿಯಾಕತ್ತದ.
ಅಂತಹ ಗುಡ್ಡದ ಸುತ್ತ ತುದಿಯಲ್ಲಿ ತಪಸ್ಸನ್ನ ಮಾಡಿ ಮಾಡಿ ಯೋಗ ಶಕ್ತಿಯನ್ನು ತಮ್ಮೊಳಗಡೆ ಪ್ರವೇಶವನ್ನು ಮಾಡಿಕೊಂಡು ಅವತ್ತಿನ ದಿನ ಮಳೆ ಬರ್ತದೆ, ಧಾರಾಕಾರವಾಗಿರ್ತಕ್ಕಂಥ ಮಹಾಮಳೆ, ದಾರಿಗಳೆಲ್ಲ ಬಂದಾಗ್ಯಾವ, ಗುಡ್ಡದೊಳಗ ಜಲಪಾತದಂಗ ನೀರ ಹರಿಯಕತ್ತದ.
ಮರುದಿನ ಬೆಳಗ್ಗೆ ಅಪ್ಪೋರು ಇನ್ನೇನು ಗವಿಯಿಂದ ಹೊರಗೆ ಬರಬೇಕು ಅನ್ನೋದ್ರೊಳಗ ಮಳೆ ಎಲ್ಲ ದೂರ ಸರದ ನಿಂತಿತ್ತು.
ಮರು ಬೆಳಗ್ಗೆ ಅಪ್ಪೋರು ಇನ್ನೇನು ಹೊರಗೆ ಬರಬೇಕು ಅನ್ನೋದ್ರೊಳಗ ದೂರ ಸರ್ತಿತ್ತು.
ಲಕ್ಷ ಲಕ್ಷ ಭಕ್ತರೆಲ್ಲ ಸಂಗಮದಿಂದ ಗುರುವನ್ನ ಜೈಘೋಷದೊಂದಿಗೆ ಕರೆದುಕೊಂಡ್ರು.
ಲಕ್ಷ ಲಕ್ಷ ಭಕ್ತರೆಲ್ಲ ಸಂಗಮದಿಂದ ಜೈಘೋಷದೊಂದಿಗೆ ಕರೆದುಕೊಂಡು.
ಗುರುಪಾದಲಿಂಗ ಶಿವಯೋಗಿ ಮಹಾರಾಜ ಕೀ.
ಮಹಾನ್ ತಪಸ್ಸು.